ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ, ವೀಕೆಂಡ್ ಎಪಿಸೋಡ್, ಸಾಟರ್ಡೆ ಎಪಿಸೋಡ್, ಕಿಚ್ಚನ ಪಂಚಾಯತಿ ಬೇರೆ ಇರುತ್ತೆ. ಆ ಪಂಚಾಯತಿಯಲ್ಲಿ ಎಲ್ಲರಿಗೂ ಕ್ಲಾಸ್ ಇರುತ್ತೆ, ಆಗಿರುತ್ತೆ, ಕಿಚ್ಚ ಸರ್ ಗರಂ ಅಂತ ಎಲ್ಲ ತುಂಬಾ ಕೇಳಿರ್ತೀರ, ನೋಡಿರ್ತೀರ. ಆದ್ರೆ ನಿಮ್ಗೆ ಎಪಿಸೋಡ್ ನೋಡಿದಾಗ ಆಗಿರೋ ಎಕ್ಸ್ಪೀರಿಯನ್ಸ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ನಿನ್ನೆ ಕೆಲವರು ಎಪಿಸೋಡ್ ಕಾಣ್ಲೇ ಇಲ್ಲ, ರಕ್ಷಿತಾ ಕಾಣ್ಲೇ ಇಲ್ಲ, ಆಮೇಲೆ ಧನುಷ್ ಕಾಣ್ಲೇ ಇಲ್ಲ, ಸ್ಪಂದನ ಕಷ್ಟಕ್ಕಷ್ಟೇ, ಅದಾದ್ಮೇಲೆ ಜಾನ್ವಿ ಕಷ್ಟಕ್ಕಷ್ಟೇ. ಅಂದ್ರೆ ಏನಾಗುತ್ತೆ ಅಂದ್ರೆ ವೀಕ್ ಡೇಸ್ ಅಲ್ಲಿ ರೈಟೋ ಸರಿಯೋ ತಪ್ಪೋ ಏನೋ ಒಂದು ಆಗಿದ್ರೆ ವೀಕೆಂಡ್ ಅಲ್ಲಿ ಕಾಣ್ತಾರೆ. ಅದೇ ರೀತಿಯಾಗಿ ನಿನ್ನೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಗಿಲ್ಲಿ ಅವರಿಗೆ ಸಖತ್ ಕ್ಲಾಸ್ ಇರುತ್ತಂತ, ಬಟ್ ಇತ್ತು, ಲಿಮಿಟ್ ಆಗಿತ್ತು. ಆದ್ರೆ ಇಲ್ಲಿ ಆಗಿದ್ದು ಮಾತ್ರ ಅಭಿಷೇಕ್ ಅವರಿಗೆ ಒಂದ್ ಸ್ವಲ್ಪ ಕಾವ್ಯರ್ಗೂ ಪರವಾಗಿಲ್ಲ ಅನ್ಸ್ತಾ ಇತ್ತು. ಬಟ್ ಕಾವ್ಯ ಮಾತ್ರ ನಿಜ ಅಂತ ಅನಿಸ್ತಾ ಇತ್ತು. ಸರಿ, ಇನ್ನು ಅಭಿಷೇಕ್ ಅವರು ಮಾತ್ರ ಸಖತ್ತಾಗಿ ಕ್ಲಾಸ್ ಇತ್ತು. ನಾನು ಎಪಿಸೋಡ್ ರಿವ್ಯೂ, ಪ್ರೋಮೋ ರಿವ್ಯೂ ಮಾಡ್ಬೇಕು ಅದನ್ನೇ ಹೇಳ್ತಾ ಇದ್ದೆ. ಮ್ಯಾನೇಜರ್ ಆಗಿ ಅಲ್ಲಿ ಸಿಬ್ಬಂದಿಗಳಾಗಿರ್ಬೋದು ಇಲ್ಲ ಗೆಸ್ಟ್ಗಳಾಗಿರ್ಬೋದು, ಏನಾದ್ರೂ ಒಂದು ಅಧಿಕಾರ ತಗೊಳೋದು, ಅವ್ರಿಗೆ ಏನಾದ್ರು ಇಲ್ಲ ಅಂತ ಹೇಳೋದು ಅವ್ರಿಗೆ ಅಧಿಕಾರ ಇರುತ್ತೆ. ಬಟ್ ಅವ್ರು ಅದು ಮಾಡ್ತಾ ಇಲ್ಲ. ಡೆಫಿನೆಟ್ಲಿ ಅವ್ರದೇ ತಪ್ಪಾಗುತ್ತೆ ಅಂತ ಹೇಳ್ತಾ ಇದ್ದೆ. ವೀಕೆಂಡ್ ಅಲ್ಲಿ ಕೂಡ ಅದೇ ಆಯ್ತು. ನಾನು ಪ್ರೋಮೋ ರಿವ್ಯೂ ಮಾಡೋಕೆ ಹೇಳಿದ್ದೆ, ಕಿಚ್ಚ ಸಾರು ಗಿಲ್ಲಿಗೆ ಅಷ್ಟೊಂದು ಏನು ಭಯ ನಾರ್ಮಲ್ ಆಗಿರುತ್ತೆ, ಸಮಾನ ಪಾಲು ಇರುತ್ತೆ, ಈಕ್ವಲ್ ಆಗಿರುತ್ತೆ, ಇವ್ರಿಗೂ ಅವ್ರಿಗೂ ಡಿಫ್ರೆನ್ಸ್ ಏನಿರಲ್ಲ. ಬಟ್ ನಿನ್ನೆ ನೋಡಿದಾಗ ಮಾತ್ರ ಸ್ಯಾಟಿಸ್ಫೈ ಆಯ್ತು. ಏನಕ್ಕಂದ್ರೆ ಗಿಲ್ಲಿಗೆ ಬೂಸ್ಟಪ್ಪೇ ಕೊಟ್ಟರು ವಿನಃ ಎಲ್ಲೂ ಕುಗ್ಸೋಕೆ ಪ್ರಯತ್ನ ಮಾಡಿಲ್ಲ ಅಂತ ಅನಿಸ್ತಾ ಇತ್ತು ಪರ್ಸ್ನಲಿ ನನಗೆ. ಮತ್ತೆ ನಿಮ್ಗೆ ಯಾವ ರೀತಿ ಅನ್ಸಂತ ಕಮೆಂಟ್ ಮಾಡಿ. ಟೋಟಲ್ ಆಗಿ ಎಪಿಸೋಡ್ ರಿವ್ಯೂ ಯಾವಾಗಿತ್ತು ಅಂತೆಲ್ಲ ನೀಟಾಗಿ ಸಂಕ್ಷಿಪ್ತವಾಗಿ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ಕೆಲವು ವಿಷಯಗಳೆಲ್ಲ ಮಿಸ್ ಆಯ್ತು, ಬಟ್ ಅವನ್ನ ಪರಿಗಣನೆಗೆ ತಗೊಳಬೇಕಾಗಿತ್ತ ಅಂತೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ರಕ್ಷಿತ್ ಅವರು ಆ ಹಿಟ್ಟಿಂಗ್ ಮಾಡಿದ್ದು ಗಿಲ್ಲಿ ಅವರಿಗೆ, ಧ್ರುವಂತ್ ಅವ್ರಿಗೆ ಹಿಟ್ಟಿಂಗ್ ಮಾಡಿದ್ದಾಗಿರ್ಬೋದು, ಇನ್ನೂ ಕೆಲವು ವಿಷಯಗಳು ಇದ್ವು, ಬಟ್ ಅವೆಲ್ಲ ಬಿಟ್ಟರು. ಸಂಡೇ ಎಪಿಸೋಡ್ ಅಂತೂ ಬರಲ್ಲ ಅಂತ ಅನ್ಸುತ್ತೆ ಅವು. ಆದ ಕಾರಣ ಇನ್ನು ಅದೇ ರೀತಿಯಾಗಿ ಈ ಗೆಸ್ಟ್ಗಳು ಬೇಕಾಗಿತ್ತು, ಬಂದಿದ್ರು ಸರಿ, ಬಟ್ ವೈಲ್ಡ್ ಕಂಟ್ರಿ ಬೇಕಾಗಿತ್ತು ಅನ್ನೋದೇ ತುಂಬಾ ಪ್ರಾಬ್ಲಮ್. ಏನಕ್ಕಂದ್ರೆ ಈ ಟೈಮಲ್ಲಿ 60 ದಿನ ಆಗಿದೆ, ಈ ಟೈಮಲ್ಲಿ ವೈಲ್ಡ್ ಕಂಟ್ರಿ ಬೇಕಾಗಿತ್ತ? ಸರಿ, ವೈಲ್ಡ್ ಕಂಟ್ರಿ ಬೇಕಾಗಿತ್ತು, ಆದ್ರೆ ಇವ್ರು ಬೇಕಾಗಿತ್ತ? ಆಲ್ರೆಡಿ ಹೋದ ಸೀಸನ್ ಮುಕ್ಕಳು ನೋಡಿದೀವಿ, ಮತ್ತೆ ಅವೇ ಮುಕ್ಕಳು ನೋಡ್ಬೇಕನ್ನೋ ಒಂದು ಇದು ಕೂಡ ಬರುತ್ತೆ. ಏನಕ್ಕಂದ್ರೆ ಹೊಸರು ಅವಕಾಶ ಕೊಡಿ ಅಲ್ಲ, ಕೊಟ್ಟಿರಾಗ ಏನಕ್ಕೆ ಕೊಡ್ತೀರಾ? ತುಂಬಾ ಜನ ಇದಾರೆ ಕರ್ನಾಟಕದಲ್ಲಿ, ಬಿಗ್ ಬಾಸ್ ಬರ್ತೀವಿ ಬರ್ತೀವಿ ಅನ್ನೋರು ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ. ಕೊಟ್ರೆ ಅವಕಾಶ ಹೊಸರು ಕೊಟ್ಟೆ ಅಲ್ಲ, ಅವರ ಒಂದು ಪರ್ಸನಾಲಿಟಿ ಏನು, ಅವನ ಒಂದು ವ್ಯಕ್ತಿತ್ವ ಏನು, ಅವರ ಒಂದು ಆಟ ಏನು, ಅವರ ಒಂದು ಮನಸ್ಥಿತಿ ಏನು, ಪರಿಸ್ಥಿತಿ ಏನು ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ಮತ್ತೆ ಅವ್ರನ್ನೇ ತಗೊಂಡ್ಬಂದು ಕೂರ್ಸಿದ್ರ ಲಾಸ್ಟ್ ಸೀಸನ್ ಅಲ್ಲಿ ಏನ್ ಮಾರಾಯ ಅನ್ನೋ ಲೆವೆಲ್ಗೆ ಬಂದಿದ್ವಿ. ಮತ್ತೆ ಈಗ ಅದೇ ಮುಖಗಳು ನೋಡ್ಬೇಕಾದ್ರೆ ತುಂಬಾ ಬೇಜಾರು ಕೂಡ ಆಗುತ್ತೆ. ಬಟ್ ಅದು ನಮ್ಮ ಕೈಲಿ ಏನಿರಲ್ಲ. ಕಲರ್ಸ್ ಅವ್ರ ಪ್ಲಾನ್ ಸ್ವಲ್ಪ ಉಲ್ಟಾ ಪಲ್ಟಾ ಆಗಿದೆ ಅನ್ಸುತ್ತೆ. ಅದ್ಯಾವುದೋ ಮಿಡ್ ವೀಕಲ್ಲಿ ಮಿಡ್ ಫಿನಾಲ್ ಅಂತ ಹೇಳಿ ಮಾಡಿದ್ರು, ಅದು ಅಟರ್ ಫ್ಲಾಪ್ ಆಯ್ತು. ಅದಾದ್ಮೇಲೆ ವೈಲ್ಡ್ ಕಂಟ್ರಿ ಎಂಟ್ರಿ ಪರವಾಗಿಲ್ಲ ಅನ್ಸಿದ್ರು, ಮತ್ತೆ ಈಗ ಎರಡು ವೈಲ್ಡ್ ಕಂಟ್ರಿ ಅನ್ಸುತ್ತಾರೆ. ಇವತ್ತು ಬೇರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬೇರೆ ಇದೆ ಅಂತ ಸಂಡೇ ಎಪಿಸೋಡ್ ಅಲ್ಲಿ ನೋಡೋಣ. ಅದ್ರ ಬಗ್ಗೆ ಏನಾದ್ರು ಗೊತ್ತಾದ್ರೆ ಹೇಳ್ತೀನಿ.
ಎಪಿಸೋಡ್ ನಂಗೆ ಅನ್ಸಿದ್ದು ಇಷ್ಟೇನೆ. ಏನಕ್ಕಂದ್ರೆ ವೈಲ್ಡ್ ಕಾರ್ಡ್ ಅವಶ್ಯಕತೆ ಇತ್ತ ಈ ಟೈಮಲ್ಲಿ? ಓಕೆ, ಇದ್ರೂ ಕೂಡ ಬೇರೆ ಬಂದ್ರೆ ಚೆನ್ನಾಗಿತ್ತು. ಹಳುಬ್ರು ಅಂತೂ ಇಷ್ಟ ಆಗ್ಲಿಲ್ಲ ಗುರು. ಮತ್ತೆ ನಿಮ್ಗೆ ಏನನ್ಸಂತ ಕಮೆಂಟ್ ಮಾಡಿ. ಏನಕ್ಕಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಸಿ, ನಮ್ಮ ಇಷ್ಟ ನಿಮ್ಮ ಇಷ್ಟನೇಲ್ಲ, ಅದು ಅವ್ರ ಇಷ್ಟನೇ. ನಾವು ನಮ್ಮ ಒಪಿನಿಯನ್ ಕ್ರಿಯೇಟ್ ಮಾಡ್ಕೋಬೇಕು ಅಷ್ಟೇ, ಹೇಳ್ಬೇಕು ಅಷ್ಟು ಬಿಟ್ಟರೆ ಬೇರೆ ಏನಿರಲ್ಲ ಅಲ್ಲಿ. ಇನ್ನು ಎಪಿಸೋಡ್ ವಿಷಯಕ್ಕೆ ಬಂದರೆ ನೋಡಿರ್ತಾರೆ, ಸ್ಟಾರ್ಟಿಂಗಲ್ಲೇ ಎಂತ ಗೊತ್ತಾ ಮರ, ಗಿಲ್ಲಿ ಸಖತ್ ನಗಿಸ್ತಾನೆ ಅಂದ್ರೆ ನಗಿಸ್ತಾನೆ. ನಿನ್ನೆ ನೋಡಿದಾಗ ಅದೇ ಆಗಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲೇನೆ ಅಲ್ಲಿ ವಾಶ್ರೂಮ್ ಹತ್ರ ಕುತ್ಕೊಂಡಿರ್ತಾನೆ ಗಿಲ್ಲಿ, ನಾನೆಲ್ಲರೂ ಹಾಕ್ಕೊಂತಾರಪ್ಪ, ಹಾಕ್ಕೊಂಡು ನಾನೆಲ್ಲ ಹಾಕ್ಕೊಂತಾರೆ ಕಾಮಿಡಿ ಅಂತ ಅಂತ ಹೇಳ್ತಾ ಇದ್ದ. A1 A2 ಏನಿಲ್ಲ, ಎಲ್ಲ ವೀಕೆಲ್ಲ ನೀನೇ ಇದ್ದೆ, ಇದಕ್ಕೆ ನೀನೇ ಮೂಲ ಕಾರಣ ಅಂತ ಅಶ್ವಿನಿ ಅವ್ರು ಕೂಡ ಹೇಳ್ತಾ ಇದ್ರು. ಏನಕ್ಕಂದ್ರೆ ಅಶ್ವಿನಿ ಅವ್ರು ಇವಾಗಲೂ ಸ್ವಲ್ಪ ಸೈಲೆಂಟ್ ಆಗಿದ್ರು. ಅಂದ್ರೆ ಈಗ ಏನಾದ್ರು ಒಂದು ಕೇಸ್ ಆಗುತ್ತಲ್ಲ, A1 A2 ಅಂತ ಇರುತ್ತಲ್ಲ, ಆ ರೀತಿ ಏನಿಲ್ಲ, ಎಲ್ಲ ನೀನೇ ಅಂತ ಹೇಳ್ತಾ ಇದ್ರು. ಹೌದು, ನಾನೇ ಸೆಂಟ್ರ ಪಕ್ಷ ಅಟ್ರಾಕ್ಷನ್ ನಾನೇ ಇರಬೇಕು. ಏನಕ್ಕಂದ್ರೆ ಈ ವಾರ ನಾಮಿನೇಷನ್ ಬೇರೆ ಆಗಿದ್ದೇನೆ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಆಗಿದ್ದಾವೆ, ನನ್ನಂತೂ ಬಿಡಂಗಿಲ್ಲ, ನಂಗೆ ಒಂದು ಅವರ್ ಕೌನ್ಸಿಲಿಂಗ್ ಕೊಡಿ ಬಿಗ್ ಬಾಸ್, ಏನೋ ಕೌನ್ಸಿಲಿಂಗ್ ಕಳಿಸಿ ನನ್ನ, ನಾನು ಸ್ವಲ್ಪ ಏನಾರು ಮಾಡ್ಕೊಂಡ್ಬರ್ತೀನಿ ಬಿಗ್ ಬಾಸ್ ಅಂತೆಲ್ಲ ಗಿಲ್ಲಿ ಅವ್ರು ಹೇಳ್ತಾ ಇರ್ತಾರೆ. ಆ ಒಂದು <clears throat> ಇದಿತ್ತಲ್ಲ ಸಖತ್ತಾಗಿತ್ತು, ಹೆಂಗಿದ್ದೆ ಹೇಗಾದೆ ನಾನು ಬಿಗ್ ಬಾಸ್ ಅಂತ ಸ್ಪಂದನ ಅಭಿಷೇಕ್ ಅವರು ಮತ್ತೆ ಸಾರಿ ಸ್ಪಂದನ ಗಿಲ್ಲಿ ಹಾಗೂ ಅಶ್ವಿನಿ ಗೌಡರೆಲ್ಲ ಮಾತಾಡ್ತಿರ್ತಾರೆ. ಸಖತ್ತಾಗೇ ಇತ್ತು. ಇನ್ನು ಅದಾದ್ಮೇಲೆ ಕಿಚ್ಚ ಸರ್ ಎಂಟ್ರಿ ಇರ್ತಾರೆ, ನೋಡಿರ್ತಾರೆ. ಅದ್ರಲ್ಲಿ most of all ಅದನ್ನೇ ಮಾತಾಡ್ತಾ ಅವ್ರ ಮೇಲೆ ಅಲ್ಲಿ ಕ್ರೈಯಿಂಗ್ ಮಾಡ್ತಿರ್ತಾರೆ, ಅಳ್ತಾ ಇರ್ತಾರೆ. ಕಾವ್ಯ ಅವರು ಹೋಗೋಣ ಬಾ ಅಂತ ಧನು ಅವ್ರು ಕರೀತಾರೆ. ಬಟ್ ನನಗೆ ಪ್ರೈವಸಿ ಬೇಕು ಹೋಗ್ದನು ಅಂತ ಹೇಳಿದ್ಮೇಲೆ ಧನು ಅವ್ರು ಕೆಳಗೆ ಇಳಿದು ಬರ್ತಾರೆ. ಬಟ್ ಕಾವ್ಯ ಅವರು ಯಾವ ಕಾರಣಕ್ಕೆ ಅಳ್ತಾರಂತ ಅದು ಸಿಚುವೇಶನ್ ಗೊತ್ತಾಗಲ್ಲ, ಬಟ್ ಅಳ್ತಾ ಇರ್ತಾರೆ. ನಾನು ನಿನ್ನೆ ಮಿಡ್ ನೈಟ್ ಅಪ್ಡೇಟ್ ಕೊಡ್ಬೇಕಾದ್ರೆ ಹೇಳಿದ್ದೆ, ಕಾವ್ಯಗೋಸ್ಕರ ಗಿಲ್ಲಿಗೋಸ್ಕರ ಅಳ್ತಾ ಇದಾರೆ ಅಂತ. ಬಟ್ ಲೈವ್ ಅಲ್ಲಿ ಬಂದಾಗ ಸ್ಪಂದನ ಕರೀತಾರೆ, ಬಟ್ ಅದನ್ನ ಕಟ್ ಮಾಡಿ ಅದು ತೋರಿಸಿಲ್ಲ. ಆ ಟೈಮ್ ಅಳ್ತಾ ಇದ್ದಿದ್ದು ಮಾತ್ರ ಆ ಗಿಲ್ಲಿಗೋಸ್ಕರ ಅಂತ ಗೊತ್ತು. ಇನ್ನು ಅದಾದ್ಮೇಲೆ ಗಿಲ್ಲಿ ಅಶ್ವಿನಿ ಸಂಧಾನ ಮಾತಾಡ್ತಿರ್ತಾರೆ. ಕಾನ್ವರ್ಸೇಷನ್ ಮಾತ್ರ ಕಾಮಿಡಿ ಸಖತ್ತಾಗಿರುತ್ತೆ. ಹೇಳ್ದಾರೆ ಆಲ್ರೆಡಿ, ನನ್ನನ್ನು ಕೌನ್ಸಿಲಿಂಗ್ ಕಳಿಸಿ ಅದು ಮಾಡಿ ಇದು ಮಾಡಿ ಅಂತ ತುಂಬಾ ಹೇಳ್ಕೊಂತಿರ್ತಾರೆ. ಅದ್ಮೇಲೆ ಅದರಲ್ಲೂ ಕೂಡ ಕಾಮಿಡಿ ಮಾಡ್ತಿರ್ತಾರೆ, ತುಂಬಾ ಎಕ್ಸಲೆಂಟ್ ಆಗಿತ್ತು ಅಂತಾನೆ ಹೇಳ್ಬೋದು. ಇನ್ನು ಅದಾದ್ಮೇಲೆ ಗಿಲ್ಲಿ ಮತ್ತು ಕಾವ್ಯ ಕಾನ್ವರ್ಸೇಷನ್ ಮಾಡ್ತಿರ್ತಾರೆ. ಏನಂದ್ರೆ ಬೆಳಿಗ್ಗಾದ್ಮೇಲೆ ಸಾಂಗ್ ಆದ್ಮೇಲೆ ಮಾತಾಡ್ತಿರ್ತಾರೆ. ಏನಂತ ಅಂದ್ರೆ ಏನಕ್ಕೆ ಅಳ್ತಾ ಇದ್ದೆ, ಏನಕ್ಕೆ ಇದು ಮಾಡ್ತಾ ಇದ್ದೆ ಕಾವ್ಯ ಅಂತ ಕೇಳಿದಾಗ, ನಾನು ಸೀರೆನ ಅಲ್ಲೆಲ್ಲೋ ಹಾಕಿದ್ದೆ, ನೀನು ಸೀರೆನ ವಾಶ್ ಮಾಡಿಕೊಟ್ರೆ ಅದಕ್ಕೆ ಅಳ್ತಾ ಇದ್ದೆ ಅಂತ ಹೇಳಿದ್ರೆ, this is a silly reason. ಯಾರಾದ್ರೂ ನಂಬ್ತಾರೆ ಏನ್ ಗುರು, ನಂಬಕ್ಕೆ ಆಗಲ್ಲ. ಅದೇ ಗೊತ್ತಿರುತ್ತೆ, ಏನೋ ಫೀಲ್ ಆಗಿದೆ, ಯಾರೋ ಏನು ಅಂದಿದಾರೆ ಅಂತಲ್ಲ, ಗಿಲ್ಲಿಗೆಲ್ಲ ಟಾರ್ಗೆಟ್ ಮಾಡ್ತಾರೆ, ಟ್ರಿಗರ್ ಮಾಡ್ತಾರೆ ಒಂದು ಕಾರಣಕ್ಕೆ ಅಳ್ತಾ ಇದ್ರಂತ ನನಗೆ ಅನ್ಸುತ್ತೆ. ಬಟ್ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಬಟ್ ಅಳದಂತೂ ನಿಜ. ಇನ್ನು ಅದಾದಲ್ಲೇ ಕಿಚ್ಚ ಸರ್ ಎಂಟ್ರಿ ಕೊಡ್ತಾರೆ. ಕಿಚ್ಚ ಸರ್ ಎಂಟ್ರಿ ಕೊಟ್ಟ ಮೇಲೆ ಸಾಂಗ್ ಎಲ್ಲ ಆಗುತ್ತೆ. ಗೆಸ್ಟ್ ಮೆಂಬರ್ಸು ಫನ್ ಟಾಲ್ಸು ಹಾಗಾದ್ರೆ ಇವನ್ನೆಲ್ಲ ಕಂಟೆಸ್ಟೆಂಟ್ಗಳೆಲ್ಲ ಮಾತಾಡಿಸಿ ಅದಾದ್ಮೇಲೆ ಗೆಸ್ಟ್ಗಳು ಮಾತಾಡಿಸ್ತಾರೆ. ನೀವ್ಯಾರು, ನೀವ್ಯಾಕೆ ಬಂದಿರ, ಏನಕ್ಕೆ ಬಂದಿರ ಅಂತೆಲ್ಲ ಮಾತಾಡ್ತಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ವಿಚಾರಿಸ್ತಾರೆ.
ಎಲ್ಲರೂ ಚೆನ್ನಾಗಿದೆ ಸರ್, ಆಲ್ಮೋಸ್ಟ್ ಅಲ್ಲಿ ಫೈನ್ ಇದೆ, ಚೆನ್ನಾಗಿದ್ದೀವಿ, ಅದ್ಭುತವಾಗಿದೆ ಅಂತೆಲ್ಲ ಒಬ್ಬೊಬ್ಬರು ಒಬ್ಬೊಬ್ರು ಎಂಟ್ರಿ ಕೊಡ್ತಾರೆ, ಕರೆಕ್ಟಾಗಿರುತ್ತೆ. ಇನ್ನು ಅದಾದ್ಮೇಲೆ ಸಿಂಪಲ್ ಆಗಿ ಹೇಳ್ಕೊಂಡ್ಬಿಡ್ತೀನಿ, ನೋಡಿರ್ತಾರೆ ಎಪಿಸೋಡು. ಅದಾದ್ಮೇಲೆ ಟೀ ಗಾಂಚಲಿ ಬರುತ್ತೆ. ಈ ಟೀ ಗಾಂಚಲಿ, ಟೀ ಗೊಬ್ಬು ಬಗ್ಗೆ ಧ್ರುವಂತ ಇನ್ನೂ ಸ್ವಲ್ಪ ರೂಢಾಗಿ ಮಾತಾಡ್ತಾ ಇದ್ರ ಅಂತೆಲ್ಲ ಅನಿಸ್ತಾ ಇತ್ತು. ನಿಮ್ಗೆ ಆ ರೀತಿ ಕರಿಬೋದು ಅಂದ್ರೆ ಹಾ ಸರ್ ಕರಿಬೋದು ಸರ್ ಅಂತ ಅಂತಾರೆ. ಬಟ್ ಕಿಚ್ಚ ಸರ್ ಅದನ್ನ ಬಿಡಲ್ಲ, ಅಲ್ಲಿಗೆ ಎಂಡ್ ಮಾಡ್ತಾರೆ. ಇದು ಹಂಗಲ್ಲಪ್ಪ, ಇದು ಈ ರೀತಿ ಇರುತ್ತೆ, ನೀನು ಆ ರೀತಿಯ ನಾನು ಕರಿಬೋದು, ನಾನು ಕರೀರ ಅಂದ್ರೆ ಅದು ಕರೆಕ್ಟ್ ಆಗಲ್ಲ. ಇದು ಬಿಗ್ ಬಾಸ್ ಮನೆಗೆ ಸೂಟ್ ಆಗಲ್ಲ, ಬಿಗ್ ಬಾಸ್ ಮನೆಗೆ ಸೂಟ್ ಆಗೋ ಭಾಷೆ ಕೂಡ ಅಲ್ಲ. ಇನ್ನೊಂದ್ಸಲ ಇದು ರಿಪೀಟ್ ಆಗಬಾರ್ದು. ಒಂದೇಳೆ ರಿಪೀಟ್ ಆದ್ರೆ ಟೀ ಗಾಂಚಲಿ ಅಂತ ಏನಂತ ನಿನ್ನನ್ನೇ ಕೇಳ್ತೀನಿ ನಾನು, ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತಲ್ಲ. ಯಾಕಂದ್ರೆ ಟೀ ಗಾಂಚಲಿ ಅನ್ನೋದು ಅಲ್ಲಿರೋರ್ಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಇಲ್ಲಿ ಹೊರಗಿರೋರ್ಗೂ ಗೊತ್ತಿದೆ, ಅದು ನಿನಗೂ ಗೊತ್ತಿದೆ. ಬಟ್ ನೀನು ಆ ರೀತಿ ಎಲ್ಲ ಮಾತಾಡಬೇಡ, ಇದು ರಿಪೀಟ್ ಆಗಬಾರ್ದು. ನೀನು ಹೇಳಿರೋ ಅಲ್ಲೇ ಇದ್ದಾರೆ, ನಿನ್ನ ಇಷ್ಟ, ನೀನು ಬೇಕಾದ್ರೂ ಕ್ಷಮೆ ಕೇಳ್ಕೊಬೋದು ಅಂತೆಲ್ಲ ಹೇಳ್ತಾರೆ. ಬಟ್ ಧ್ರುವಂತ ಅವರು ಅಲ್ಲಿ ಬಂದ್ಮೇಲೆ ಕೂಡ ಪ್ಯಾಚಪ್ ಮಾಡ್ಕೊಂಡು ಹೋಗ್ತಾರೆ. ಆ ಪ್ಯಾಚಪ್ ಮಾಡ್ಕೊಳಕ್ ಹೋಗಿ ಹೋಗಿ ದೊಡ್ಡದಾಗುತ್ತಂತ ಕಿಚ್ಚ ಸರ್ ತಿಳಿ ಹೇಳಿ ಬುದ್ಧಿ ಹೇಳಿ ಪಾಠ ಕೂಡ ಮಾಡ್ತಾರೆ, ಸಖತ್ತಾಗಿತ್ತು. ಇನ್ನು ಅದಾದ್ಮೇಲೆ ಅಭಿಷೇಕ್ ನಂದು ಒಂದು ಲೆವೆಲ್ಗೆ ಹಾಕ್ತಾರೆ. ನೀವು ಮ್ಯಾನೇಜರ್ ಆಗಿದ್ದಲ್ಲ, ಟಾಸ್ಕ್ ಆಡ್ಬೇಕಾದ್ರೆ ಏನ್ ಮಾಡ್ತಾ ಇದ್ರಿ ಗುರು ನೀನಂತ ಸಖತ್ತಾಗಿ ರುಬ್ಬಿದ್ರು. ಏನಕ್ಕಂದ್ರೆ ಗಿಲ್ಲಿನ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತ ಹೇಳ್ತಾ ಇದ್ರು. ಸರ್ ನಾವು ಪ್ರೀತಿಯಿಂದ ಹೇಳಕ್ ಹೋದ್ರೆ ಆಗ್ಲಿಲ್ಲ, ಆಮೇಲೆ ಆರ್ಡರ್ ಮಾಡಕ್ ಹೋದ್ರೆ ಆಗ್ಲಿಲ್ಲ ಅಂತ. ಬಟ್ ನೀನ್ ಏನ್ ಮಾಡ್ಬೇಕಾಗಿತ್ತು, ಪ್ರೀತಿಯಿಂದ ಹೇಳ್ಬೇಕಾಗಿತ್ತು, ಇನ್ನೊಂದೇನೋ ಮಾಡ್ಬೇಕಾಗಿತ್ತು. ಸೈಡ್ ಕರ್ಕೊಂಡೋಗಿ ಕುಂದಿರಿಸಿ ಆರಾಮಾಗಿ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರೆ ಅವರು ಕೇಳ್ತಾ ಇದ್ರು. ನೀನ್ ಪ್ರತಿ ಸಲ ಗಿಲ್ಲಿ ಅದು ಮಾಡ್ಬೇಡ, ಗಿಲ್ಲಿ ಇದು ಮಾಡ್ಬೇಡ, ಅಲ್ಲಿ ಮಾಡ್ಬೇಡ, ಇಲ್ಲಿ ಮಾಡ್ಬೇಡ ಅಂತ ಹೇಳಿದ್ಕೇನೆ ಇಷ್ಟೆಲ್ಲ ಆಗಿದ್ದಂತ ಸಖತ್ತಾಗಿ ರುಬ್ಬಿದ್ರು. ನೀವು ಲಕ್ಕಿ ಕಂಟೆಸ್ಟೆಂಟು ಲಕ್ಕಿ ಕಂಟೆಸ್ಟೆಂಟ್ ಅಂತೆಲ್ಲ ಬರ್ತಾ ಇದ್ರಿ. ಬಟ್ ಈ ವಾರ ನಿಮ್ಗೊಂದು ಒಳ್ಳೆ ಗೋಲ್ಡನ್ ಆಪರ್ಚುನಿಟಿ ಸಿಕ್ಕಿತ್ತು. ನಿಮ್ಮನ್ನ ನೀವು ಪ್ರೂವ್ ಮಾಡ್ಕೊಳಕ್ಕೆ ನಿಮ್ಮ ಕೈಯಲ್ಲಿ ಅಧಿಕಾರ ಇತ್ತು. ಆ ಅಧಿಕಾರನ ನೀವು ದುರುಪಯೋಗ ಮಾಡ್ಕೊಂಡ್ರ ಇಲ್ಲ ಉಪಯೋಗ ಮಾಡ್ಕೊಂಡ್ರ, ಉಪಯೋಗನೇ ಮಾಡ್ಕೊಂಡಿಲ್ಲ ಅನ್ನೋದು ನಿಮ್ಮ ವಿಮೋಚನೆಗೆ ಬಿಡ್ತೀನಿ ಅಂತ ಹೇಳ್ತಾರೆ. ಆಕ್ಚುಲಿ ಕಿಚ್ಚ ಸರ್ 100% ಹೇಳಿ ಸತ್ಯನೇ. ಯಾಕಂದ್ರೆ ಈ lucky contestant, waste contestant, worst contestant ಅನ್ನೋ ಪದಗಳಿಗೆ ಒಂದು ಉತ್ತರ ಕೊಡಬೇಕಾಗಿತ್ತು ಅಭಿಷೇಕ್ ಅವರು ಈ ವಾರ ಅಂತ ಚಾನ್ಸ್ ಸಿಕ್ಕಿತ್ತು. ಬಟ್ ಆ ಚಾನ್ಸ್ನ ಮಿಸ್ ಮಾಡ್ಕೊಂಡ್ರು ಅಂತ ಕ್ಲಿಯರ್ ಕಟ್ ಆಗಿ ಹೇಳ್ಬೋದು. ಅದೇ ಕಿಚ್ಚ ಸರ್ ಸರಿಯಾಗಿ ಹೇಳ್ತಾರೆ. And all contestants task book ಅಲ್ಲಿ ಏನಿತ್ತು, ಏನ್ ಓದ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ, ನಿಮ್ಮ ಬಿಹೇವಿಯರ್ ಏನು, ಯಾವ ಟೈಮಲ್ಲಿ ಯಾರು ರೆಸ್ಪೆಕ್ಟ್ ಕೊಡಬೇಕು, ಯಾವ ಟೈಮಲ್ಲಿ ನೀವು ಬಿಹೇವಿಯರ್ ಮಾಡಬೇಕು, ಯಾವ ಟೈಮಲ್ಲಿ ನೀವು ಟಾಸ್ಕ್ನ ತಗೊಂಡೋಗ್ಬೇಕು ಅನ್ನೋದ್ರಲ್ಲಿ ತುಂಬಾ ಮರಿತಾ ಇದ್ರೆ, ತುಂಬಾ ಆಟನೇ ಆಡ್ತಿರ್ಲಿಲ್ಲ. ವರಸ್ಟ್ ಕಂಟೆಸ್ಟೆಂಟ್ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು, ವರಸ್ಟ್ ಸೀಸನ್ ಅನ್ನೋ ರೀತಿಯಲ್ಲಿ ಕೂಡ ಕಿಚ್ಚ ಸರ್ ಸರಿಯಾಗಿ ತಗೊಂತಿದ್ರು. ಇನ್ನು ಅದಾದ್ಮೇಲೆ ಟಾಸ್ಕ್ ಎಕ್ಸ್ಪ್ರೆಷನ್ ಕೇಳ್ತಾರೆ ಟಾಸ್ಕ್ ಅಲ್ಲಿ. ಅಂದ್ರೆ ಸೂರಜ್ ಅವರೇ ನೀವು ಟಾಸ್ಕ್ ಆಡಿದ್ರ ನೀವು ಮಾಡಿರೋ ಮಿಸ್ಟೇಕ್ಗಳೇನಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಸರ್ ನಾನು ಕಿಚನ್ ಅಲ್ಲಿ ಇದ್ದೆ, ಕಿಚನ್ ಅಲ್ಲಿ ಇರ್ಬೇಕಾದ್ರೆ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ನಾನು ಕವರ್ ಎಲ್ಲ ಅಲ್ಲೂ ಕವರ್ ಮಾಡಿದ್ದೀನಿ. ಬಟ್ ಕೆಲವು ಸಲ ಗೆಸ್ಟ್ಗಳಿದಾರ ಅನ್ನೋ ರೀತಿ ನಾನು ಮರಿತಾ ಇದ್ದೆ. ಗೆಸ್ಟ್ಗಳು ಅನ್ನೋದ್ ರೀತಿಯಲ್ಲಿ ಸ್ವಲ್ಪ ಮರೆತು ಬೆಲ್ ಬಾಯ್ ಹತ್ರ ಅಲ್ಲಿ ಇಲ್ಲ ಹತ್ರ ಆರಾಮಾಗಿ ಕುತ್ಕೊಂಡು ಮಾತಾಡ್ತಿದ್ದೆ. ಆ ಒಂದು ವಿಷಯ ತಪ್ಪು ಮಾಡಿರ್ಬೋದು ಸರ್, ಆಲ್ಮೋಸ್ಟ್ ನಾನು ಕರೆಕ್ಟ್ ಮಾಡಿನ ಅಂತಾರೆ. ಸಿ ಇಲ್ಲಿ ಡೈರೆಕ್ಟ್ ಆಗಿ ಗಿಲ್ಲಿನ ಅವ್ರು ಕೇಳ್ಬೋದು, ಗಿಲ್ಲಿಗೆ ಅರ್ಥ ಆಗ್ಬೇಕಂತ ಹೇಳೇನೆ ಸೂರಜ್ ಅವ್ರು ಕೇಳಿದಾರೆ. ಈಗ ಸೂರಜ್ ಅವ್ರು ತಪ್ಪು ಹೇಳ್ಕೊಂಡ್ರು, ಈಗ ಗಿಲ್ಲಿ ತಪ್ಪು ಹೇಳ್ಕೊಂತಾರೆ. ಗಿಲ್ಲಿ ಏನಂದ್ರೆ ಸರ್ ನಾನು ಸ್ಟಾರ್ಟಿಂಗ್ ಅಲ್ಲೇ ಬಂದಾದ್ಮೇಲೆ ನಾನು ಆ ಹಾಡ್ ಆಡ್ಬೇಕಾದ್ರೆ ಅದೆಲ್ಲ ಇತ್ತು, ಕರೆಕ್ಟಾಗಿ ತಗೊಂಡಿಲ್ಲ. ಇನ್ನು ಅದಾದ್ಮೇಲೆ ಮದುವೆ ಬಗ್ಗೆ ಮಾತಾಡ್ತಾರೆ. ಸೋಫಾ ಮೇಲೆ ಮದುವೆ ಆದ್ಮೇಲೆ ಒಂದೇದ ಎರಡನೇದ ಅಂತ ಕೇಳ್ತೀನಿ. ಅದಾದ್ಮೇಲೆ ಬಿಟ್ಟಿ ಊಟ ಮಾಡಕ್ ಪಾರ್ಟಿ ಅಂತ ಬಂದ್ರೆ ಅದು ಭಾಗ ಬಿಟ್ಟಿ ಊಟ ಅಂತೆಲ್ಲ ಕೇಳ್ತೀನಿ. ಇನ್ನು ಅದಾದ್ಮೇಲೆ ಲಾಸ್ಟ್ ನೈಟಲ್ಲಿ ಏನೋ ಊಟಕ್ಕೆ ಬಂದು ಇವೆಲ್ಲ ಪ್ರಾಬ್ಲಮ್ ಅದ ಸರ್ ಅಂತ ಎಲ್ಲ ಗಿಲ್ಲಿ ಹೇಳ್ಕೊಂತಾರೆ. ಸರಿ, ಅಲ್ಲಿಗೆ ಆ ವಿಷಯನ ಅಲ್ಲಿಗೆ ಬಿಡ್ತಾರೆ. ಏನಕ್ಕಂದ್ರೆ ಕಿಚ್ಚ ಸಾರು, ನೀವ್ ಹೇಳಿದ್ರೆ, ನೀವೇನಾದ್ರು ಫೌಂಡೇಶನ್ ಹಾಕೊಟ್ರೆ ನಾನು ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಸಿ, ನಾನೇನ್ ಹೇಳ್ಬೇಕು ಅದೆಲ್ಲ ನಿಮ್ಗೆ ಹೇಳ್ತೀನಿ. ಬಟ್ ನಿಮ್ಮ ಬಾಯಿಂದ ನಮಗೆ ಸ್ವಲ್ಪ ಇನ್ಪುಟ್ಸ್ ಬೇಕು. ಏನೆಲ್ಲ ನೀವು ಅನ್ಕೊಂಡಿದ್ದೀರಾ, ನೀವೇನೋ ತಪ್ಪು ಮಾಡಿದ್ರ ಅಂತ ನಮಗೆ ಬೇಕಂತ ಕಿಚ್ಚ ಸರ್ ಹೇಳಿದಾಗ ಗಿಲ್ಲಿ ಹೇಳ್ಬೇಕಂದ್ರೆ ಊಟದ ಬಗ್ಗೆ ಹೇಳ್ತಾರೆ, ಆ ಮದುವೆ ಬಗ್ಗೆ ಹೇಳ್ತಾರೆ, ಅದಾದ್ಮೇಲೆ ಎಲ್ಲಾನು ಹೇಳ್ತಾರೆ ಏನೋ ತಪ್ಪು ಮಾಡಿದ್ರ ಅಂತ ಸಸಲ್. ಅದಾದ್ಮೇಲೆ ಅಶ್ವಿನಿ ಗೌಡ ಅವ್ರು ಕೇಳ್ತಾರೆ. ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ಸರ್ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕ್ಯಾರೆಕ್ಟರ್ ಇದೆಲ್ಲ ಇದ್ವಿ, ಬಟ್ ಈ ಹಾಸ್ಪಿಟಾಲಿಟಿ ಅಂತ ಏನಿದೆ, ಹೊರಗಡೆ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಇವೆಲ್ಲ ಆಗಿರ್ಬೋದು, ಲಾಡ್ಸ್ ಆಗಿರ್ಬೋದು, ಅವಳಿರೋ ಹಾಸ್ಪಿಟಲ್ ಆಗಿ ಅವ್ರಿಗೆ ಅವರ ವ್ಯಕ್ತಿತ್ವ, ಅವರ ಒಂದು ಇದು ನೋಡಿದಾಗ ನಾವು ಯಾವ ರೀತಿ ಅದನ್ನ ಒಂದು ದಿನ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಬಟ್ ಇಷ್ಟೆಲ್ಲ ಕಷ್ಟ ಇರುತ್ತಾ, ಇಷ್ಟೆಲ್ಲ ಇರುತ್ತಂತ ನಮ್ಗೆ ಈ ಟಾಸ್ಕಲ್ಲೇ ಗೊತ್ತಾಗಿದ್ದು ಸರ್. ನಾನು ಆಲ್ಮೋಸ್ಟ್ ಅಲ್ಲಿ ಮಾಡಿದ್ದೇನೆ. ಬಟ್ ನಮ್ಮ ಯಾರೋ ಚೈತ್ರ ಅವರು ಮಾಡಿದ ಒಂದು ಇದಕ್ಕೆ ಕಾವೇರಿ ಹೋಗಿ ಕೇಳಿ ಬರ್ತಾರೆ. ನಾನು ಅದಕ್ಕೆ ಯಾಕೋ ಇಷ್ಟ ಆಗ್ಲಿಲ್ಲ, ನಾನು ಕೇಳ್ಬೇಕು ಅನಿಸ್ಲಿಲ್ಲ. ಆ ಟೈಮಲ್ಲಿ ನಾನು ಸ್ಟ್ಯಾಂಡ್ ತಗೊಂತೀನಿ, ಬಟ್ ನನ್ ಬೇಕಾದ ರೂಪದಲ್ಲಿ ನಾನು ಹೇಳ್ತೀನಿ, ಅದನ್ನು ಅವ್ರು ಕೂಡ ಒಪ್ಕೊಂತಾರೆ ಅಂತೆಲ್ಲ ಹೇಳ್ತಾರೆ ಅವ್ರು ಮಾಡಿರೋ ಮಿಸ್ಟೇಕ್ಗಳು. ಅದೇ ರೀತಿಯಾಗಿ ಜಾನಿ ಅವರು ಗಿಲ್ಲಿ ಬಗ್ಗೆ ಎಲ್ಲ ಮಾತಾಡಿದ್ದೀನಿ, ಆಗ ಮಾಡ್ತಾನೆ ಈಗ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಟಾಸ್ಕ್ ಅಂತ ಬಂದಾಗ ನಾನು ಹೆಡ್ ಶೆಫ್ ಆಗಿದ್ದೆ, ಆ ವೃತ್ತಿ ನಾನು ಚೆನ್ನಾಗಿ ಪ್ರೂವ್ ಮಾಡಿದ್ದೀನಿ, ಬಟ್ ಕೆಲವು ಸಲ ಎಡವಿದ್ದೀನಿ ಸರ್ ಅಂತ ಅವ್ರುಗಳು ಹೇಳ್ಕೊಂತಾರೆ. ಅದೇ ವಿಷಯವಾಗಿ ರಘು ಅವರು ಹೇಳ್ಕೊಂತಾರೆ. ರಘು ಏನಂದ್ರೆ, ಸರ್ ಇಲ್ಲಿ ಟಾಸ್ಕ್ ಅಂತ ಬಂದಾಗ ನನಗೆ ಶೆಫ್ ಕುಕ್ಕಿಂಗ್ ಕೊಟ್ಟಿದ್ರೆ ಆ ಕುಕ್ ಎಲ್ಲ ಪರವಾಗಿಲ್ಲ ಸರ್, ಅಡಿಗೆ ವಿಚಾರ ಬಂದಾಗ ತುಂಬಾ ಚೆನ್ನಾಗಿ ಮಾಡಿದ್ದೀನಿ, ಬಿಹೇವಿಯರ್ ಹತ್ರಗೂ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ, ಬಟ್ ಒಂದು ತಪ್ಪು ಮಾಡಿದ್ದೀನಿ ಅಂದ್ರೆ ನಾನು ಬಟ್ಟೆ ವಿಷಯದಲ್ಲಿ ತಪ್ಪು ಮಾಡಿದೆ ಸರ್ ಎಲ್ಲ ಹೇಳ್ತಾರೆ. ಯಾಕೆ ಅಂದ್ರೆ ಗಿಲ್ಲಿ ಬಟ್ಟೆಗಳು ಆ ಟೈಮಲ್ಲಿ ಹೊರಗಡೆ ನಾನು ಮಂಜಣ್ಣ ಗಿಲ್ಲಿ ಮಾತಾಡ್ತಾ ಇದ್ವಿ, ಆ ಟೈಮಲ್ಲಿ ಬನೀನು ಶಾರ್ಟ್ ಎತ್ತಾಕಿ ಒಳ್ಳೊಳ್ಳೆ ಬಟ್ಟೆ ಹಾಕಂತ ಹೇಳಿದಾಗ, ಸರ್ ಒಳ್ಳೊಳ್ಳೆ ಬಟ್ಟೆ ಎಲ್ಲ ಕಳಿಸಿದ್ರೆ ಒಳ್ಳೊಳ್ಳೆ ಬಟ್ಟೆ ಇದೆ, ಬಟ್ಟೆ ಹಾಕಲ್ಲ ಸರ್ ಗಿಲ್ಲಿ ಅಂತ ಹೇಳಿದಾಗ ಅದು ಸ್ವಲ್ಪ ಅವ್ರ ಹತ್ರ ಹೋಗಿ ಅಲ್ಲಿ ಡ್ರಾ ಬಟ್ಟೆಯಲ್ಲಿತ್ತ ಆ ಬಟ್ಟೆಯಲ್ಲಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಗಿಲ್ಲಿ ಟ್ರಿಗರ್ ಮಾಡ್ತಾರೆ. ಆ ಟೈಮಲ್ಲಿ ಬಟ್ಟೆಗಳು ತಗೊಂಡು ಹೊರಗೆಲ್ಲ ಎಸಿತೀನಿ ಸರ್, ನಾನು ಕೆಳಗೆ ಹಾಕ್ತೀನಿ, ಅದು ಬೇಕಾಗಿರಲಿಲ್ಲ. ಆ ಟೈಮಲ್ಲಿ ಆ ಕೋಪ ನಾನು ಕಂಟ್ರೋಲ್ ಮಾಡ್ಕೋಬೇಕಾಗಿತ್ತು, ಬಟ್ ಕಂಟ್ರೋಲ್ ಮಾಡ್ಕೊಂಡಿಲ್ಲ ಸರ್ ಅಂತೆಲ್ಲ ಹೇಳ್ಕೊಂತಾರೆ. ಸಿ, ಜೆನ್ಯೂನ್ ಪರ್ಸನ್ ಅನ್ಸ್ತು ಗುರು ಖಂಡಿತವಾಗ್ಲು ರಘು ಅವರು. ಅದಾದ್ಮೇಲೆ ಗೆಸ್ಟ್ ಟಾಕ್ಸು ಇಲ್ಲಿ ಏನಂತಾರೆ ಅಂದ್ರೆ ರಜತ್ ಅವರ ಒಪ್ಕೊಂತಾರೆ. ಏನಂದ್ರೆ ಸರ್ ನಾವು ಡೈರೆಕ್ಟ್ ಆಗಿ ಗಿಲ್ಲಿ ಹತ್ರ ಹೋಗಿ ಅವ್ರು ಅಫೆಂಡ್ ಆಗ್ತಾರ ಆ ಥರ ಗಿಲ್ಲಿ ಹತ್ರ ಮಾತಾಡ್ದಿರೋ ಥರ ಎಲ್ಲ ಇರದೇ ಇರೋ ಹಾಗೆ ನಾವು ಡೈರೆಕ್ಟಾಗಿ ಮ್ಯಾನೇಜರ್ ಹತ್ರ ಕನ್ಸಲ್ಟ್ ಮಾಡಿ ಮ್ಯಾನೇಜರ್ ಹತ್ರ ಮಾತಾಡಿದ್ರೆ ಮ್ಯಾನೇಜರ್ ಹತ್ರ ಏನಾದ್ರು ಪನಿಷ್ಮೆಂಟ್ ಕೊಡ್ತಾ ಇದ್ರು. ಬಟ್ ನಾವು ಡೈರೆಕ್ಟಾಗಿ ಗಿಲ್ಲಿ ಹತ್ರ ಮಾತಾಡಿದ್ದು, ಡೈರೆಕ್ಟಾಗಿ ಗಿಲ್ಲಿ ಹತ್ರ ಆಗಿದ್ದು, ಡೈರೆಕ್ಟಾಗಿ ನಾವು ಗಿಲ್ಲಿ ಹತ್ರ ಅಪ್ರೋಚ್ ಆಗಿದ್ದು ಸುಮ್ಮ ಸ್ವಲ್ಪ ತಪ್ಪು ಅನಿಸ್ತಾ ಇತ್ತು ಸರ್. ಬಟ್ ಅವ್ರು ಕೂಡ ಅದೇ ರೀತಿ ಹೆವಿ ಮಾತಾಡ್ತಾ ಇದ್ರು ಅಂತೆಲ್ಲ ಹೇಳ್ತಾರೆ. ಅದೇ ರೀತಿಯಾಗಿ ಗೆಸ್ಟ್ಗಳೆಲ್ಲ ಹೇಳ್ಕೊಂತಾರೆ ಕಂಪ್ಲೀಟ್ ಆಗಿ.
ಮಂಜಣ್ಣ ಹೇಳ್ಕೊಂತಾನೆ, ನನ್ನ ಬಗ್ಗೆ ಮಾತಾಡಿದ್ರು ಸರ್, ಅಲ್ಲಿ ಇಲ್ಲ ಅಲ್ಲ ಮದುವೆ ಬಗ್ಗೆ, ಊಟದ ಬಗ್ಗೆ, ಉಪಚಾರ ಬಗ್ಗೆ ಎಲ್ಲ ಮಾತಾಡಿದ್ರು, ತುಂಬಾ ಬೇಜಾರಾಯ್ತು ಸರ್, ಆ ವಿಷಯಗಳು ಬೇಕಾಗಿರಲಿಲ್ಲ, ತುಂಬಾ ಅಫೆಂಡ್ ಆದ್ವಿ ಅಂತ ಹೇಳ್ಕೊಂತಾರೆ. ತ್ರಿವಿಕ್ರಮ್ ಅವರು ಅದನ್ನ ಹೇಳ್ತಾರೆ, ಸರ್ ಮನೆಗೆ ಬಂದಾಗ ಸ್ವಲ್ಪ ಗ್ಯಾಪ್ ಕೊಡು, ಸ್ವಲ್ಪ ಟೈಮ್ ಕೊಡು, ನಾವು ಆಡೋ ಟೈಮ್ ಕೊಡಲ್ಲ ಕೇಳ್ತಾ ಇದ್ವಿ, ಬಟ್ ಆ ಗ್ಯಾಪಲ್ಲಿ ಇದೆಲ್ಲ ಆಗ್ಬಿಡ್ತು ಸರ್, ಅವ್ರು ಮಾಡಿದ್ರು ನಾವಂತ ಹಂಗೆ ಮಾಡ್ಬಿಟ್ಟು ಸರ್ ಅಂತ ಹೇಳಿದಾಗ ರಜತ್ಗೆ ಮಂಜಣ್ಣಗೆ ಅಪ್ರಿಷಿಯೇಟ್ ಮಾಡಲ್ಲ ಕಿಚ್ಚ ಸರ್, ಬಟ್ ತ್ರಿವಿಕ್ರಮ್ ಮಾತ್ರ ಓಕೆ ವೆಲ್ ಸ್ಯಾಡ್ ಸರ್, ಅಂದ್ರೆ ಚೆನ್ನಾಗಿ ಹೇಳಿದ್ರು ನೀವು, ಚೆನ್ನಾಗಿ ಮಾತಾಡಿದ್ರ ಅಂತೆಲ್ಲ ಹೇಳ್ತಾರೆ. This is the difference between Rajat and Manjanna, ಸರಿನಾ? ಇನ್ನು ಅದಾದ್ಮೇಲೆ ಈ ಎಪಿಸೋಡಲ್ಲಿ ಕ್ರೂಷಿಯಲ್ ಆಗಿಂತ ಬಂದಿದ್ದಂತ ಮಾತ್ರ ಅಗೇನ್ ಟಾಸ್ಕ್ ಎಲ್ಲ ಕಂಡೀಷನ್ ಲೆಟರ್ ಹೇಳ್ತಾರೆ. ಅದೇ ಹೇಳ್ತಾರಲ್ಲ, ಪ್ರತಿ ಸೀಸನ್ ಅಲ್ಲೂ ಲಾಸ್ಟ್ ಸೀಸನ್ ಅಲ್ಲಿ ಮಂಜಣ್ಣಗೆ ಒಂದು ಲೆಟರ್ ಏನಾದ್ರು ಟಾಸ್ಕ್ ಅಂತ ನಾವು ಕೊಟ್ರೆ ಆ ಟಾಸ್ಕ್ ಅಲ್ಲಿ ಅವರೇ ಒಂದು ಗ್ರೇ ಏರಿಯಾ ಅಂತ ಹುಡುಕ್ತಾ ಇದ್ರು. ಬಟ್ ಅದು ತಪ್ಪಂತ ಅದು ಸರಿ ಇರ್ತಾ ಇತ್ತು. ಅಂದ್ರೆ ಓ ಟಾಸ್ಕ್ ಈ ರೀತಿ ಕೂಡ ಆಲೋಚನೆ ಮಾಡ್ಬೋದಾ, ಈ ರೀತಿ ಕೂಡ ಆಡ್ಬೋದಾ ಅಂತ ಅವ್ರ ಸೀಸನ್ ಅಲ್ಲಿ ಇತ್ತು. ಇನ್ನು ಕೆಲವು ಸೀಸನ್ ಅಲ್ಲಿ ನಾವೇನ್ ಟಾಸ್ಕ್ ಕೊಡ್ತಾ ಇದ್ರು ಅದೇ ಮಾಡ್ತಾ ಇದ್ರು, ಆ ರೀತಿ ಆಗ್ತಾ ಇತ್ತು. ಬಟ್ ನೀವೇನ್ ಮಾಡ್ತಾ ಇದ್ರ ಅಂದ್ರೆ ಒಂದು ಗ್ರೇ ಏರಿಯಾನ ಹುಡುಕಲ್ಲ, ವೈಟ್ ಏರಿಯಾನ ಹುಡುಕಲ್ಲ, ಬ್ಲಾಕ್ ಏರಿಯಾನ ಹುಡಿಯಲ್ಲ, ಹೋಗ್ಲಿ ನಾ ಕೊಟ್ಟಿರೋ ಟಾಸ್ಕೂ ಆಡಲ್ಲ, ನೀವು ಏನು ಆಡಲ್ಲ. ಈ ಸೀಸನ್ ಅಲ್ಲಿ ಅಂತ ಕಂಟೆಸ್ಟೆಂಟ್ ಇಲ್ಲ ಅಲ್ಲ ಅಂತ ನಂಗೆ ತುಂಬಾ ಬೇಜಾರುಗಳು ಆಗ್ತದೆ ಅಂತಲ್ಲ ಮಂಜಣ್ಣ ಬಗ್ಗೆ ಹೇಳ್ತಾರೆ ಕಿಚ್ಚ ಸರು. ಏನಕ್ಕಂದ್ರೆ ನಿಮ್ಗೆ ಲೆಟರ್ ಹೋಗಿ ಅರ್ಥ ಮಾಡ್ಕೊಳಕ್ಕೂ ಆಗಲ್ಲ, ಹೋಗಿ ಅರ್ಥ ಆಗಿರೋರು ಬೇರೆ ಅರ್ಥ ಮಾಡ್ಸಕ್ಕೂ ಆಗಲ್ಲ, ನಿಮ್ಗೂ ಅರ್ಥ ಮಾಡ್ಕೋಕ್ಕಾಗಲ್ಲ. ಬಿಗ್ ಬಾಸ್ ಅಂದು ಬಂದು ಹೇಳ್ತಾರೆ ಅದನ್ನೂ ಕೇಳಲ್ಲ, ಕೇಳಿದ್ಮೇಲೆ ಕರೆಕ್ಟಾಗೂ ಮಾಡಲ್ಲ. ಟಾಸ್ಕ್ ಅಂತ ಬಂದಾಗ ನಿಮ್ಮದು ವರಸ್ಟ್ ಆಗಿರುತ್ತೆ ಅಂತ ಡೈರೆಕ್ಟ್ ಆಗಿ ಅವ್ರಿಗೇನೆ ಹೇಳ್ತಾರೆ ಕಂಟೆಸ್ಟೆಂಟ್ಗಳಿಗೆ. ಏನಕ್ಕಂದ್ರೆ ಆ ರೀತಿ ನೀವು ಆಡ್ತೀರಾ ಅಂತ. ಅದಾದ್ಮೇಲೆ ನೀವು ಟಾಸ್ಕ್ ಏನೋ ಒಂದ್ ರೀತಿ, ನಾವೇನೋ ಒಂದ್ ರೀತಿ ಕಳ್ಸಿರ್ತೀವಿ, ನೀವು ಒಂದ್ ರೀತಿ ಏನೋ ಆಲೋಚನೆ ಮಾಡ್ತೀರಾ, ಇಲ್ಲಿ ಹೊರಗಡೆ ಆಡಿಯನ್ಸ್ ಬೇರೆ ರೀತಿನೇ ಆಲೋಚನೆ ಮಾಡ್ತಾರೆ. ಸಿಂಪಲ್ ಏನ್ ಗೊತ್ತಾ, ಗಿಲ್ಲಿನ ಟಾರ್ಗೆಟ್ ಮಾಡ್ತಾರ ನಾವು ಅಂತ ಇದ್ವಲ್ಲ, ಆ ಟಾರ್ಗೆಟ್ ಅನ್ನೋ ವಿಷಯ ಅಲ್ಲ ಅದು, ಅದು ಟಾಸ್ಕು, ಹೋಟೆಲ್ ಟಾಸ್ಕು ಆ ರೀತಿ ಇರುತ್ತೆ ಅಂತ ಅವರು ಹೇಳ್ತಾ ಇದ್ರು. ಬಟ್ ಅದನ್ನೇ ನಾವೊಂಥರ ಕಳ್ಸಿರ್ತೀವಿ, ನೀವೊಂಥರ ಅರ್ಥ ಮಾಡ್ಕೊಂತೀರಾ, ಹೊರಗಡೆ ಆಡಿಯನ್ಸ್ ಬೇರೆ ಅರ್ಥ ಮಾಡ್ಕೊಂತಾರೆ. ಈ ರೀತಿ ಇದೆ ನಮ್ಮ ಪರಿಸ್ಥಿತಿ ಅಂತ ಕಿಚ್ಚ ಸರ್ ಅಲ್ಲಿ ಡೈರೆಕ್ಟ್ ಆಗಿ ಅಲ್ಲಿ ಇದು ಮಾಡ್ತಾ ಇದ್ರು. ಅಗೇನ್ ಅಭಿಷೇಕ್ ಅವರಿಗೆ ಹೇಳ್ದಲ್ಲ, ತುಂಬಾ ತುಂಬಾ ಬೈತಾರೆ. ಆಲ್ಮೋಸ್ಟ್ ಅಲ್ಲಿ ಎಪಿಸೋಡ್ ಅಲ್ಲಿ ಹೆಚ್ಚಾಗಿ ಕ್ಲಾಸ್ ತಗೊಂಡಿದ್ದು ಯಾರಿಗಾದ್ರೂ ಬೈದಿದ್ರೆ ಅಂದ್ರೆ ಅದು ಅಭಿಷೇಕ್ ಅವ್ರಿಗೆ ಮಾತ್ರ. ಅವರ ಪಾಯಿಂಟ್ಸ್ ಆಗಿರ್ಬೋದು, ಹಂಚೋದಾಗಿರ್ಬೋದು, ಫ್ರೆಂಡ್ ಹೇಳ್ತಾರೆ, ಫ್ರೆಂಡ್ಸ್ ಅಂತ ಬೇಡ, ಕಂಟೆಸ್ಟೆಂಟ್ ಅಂತ ಬೇಡ, ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಬೇಡ, ಶತ್ರು ಬೇಡ, ನಿಮ್ಮ ಕೊಟ್ಟಿರೋ ಪಾತ್ರಕ್ಕೆ ನೀವು ನ್ಯಾಯ ಮಾಡಬೇಕಾಗಿತ್ತು. ಆ ನ್ಯಾಯ ಮಾಡಿದ್ರೆ ನೀವು ಇವತ್ತು ಟಾಪ್ ಅಲ್ಲಿ ಇರ್ತಾ ಇದ್ರಿ, ನೀವು ಒಳ್ಳೆ ಕಂಟೆಸ್ಟೆಂಟ್, ಸಾರಿ ಒಳ್ಳೆ ಬೂಸ್ಟಪ್ ಬರೋದು ನಿಮ್ಗಂತೆಲ್ಲ ಹೇಳ್ತಾರೆ. ಅಂದ್ರೆ ಪಾಯಿಂಟ್ ಆನ್ಸರ್ ಗೊತ್ತಿರ್ತಲ್ಲ, ಧನುಷ್ ಆಗಿರ್ಬೋದು, ಸ್ಪಂದನಗಾಗಿರ್ಬೋದು, ರಾಶಿಕಾಗಿರ್ಬೋದು, ಯಾವ ರೀತಿ ಎಲ್ಲ ಪಾಯಿಂಟ್ಸ್ ಕೊಡ್ತಾರೆ, ಆ ಪಾಯಿಂಟ್ಸ್ ಡೈರೆಕ್ಟ್ ಆಗಿ ಕಿಚ್ಚ ಸರ್ ಹೇಳ್ತಾರೆ. ನಿಮಗೆ ಕೊಟ್ಟಿರೋ ನೀವು ವೃತ್ತಿನ ಕರೆಕ್ಟಾಗಿ ಮಾಡಲಿಲ್ಲ, ಫ್ರೆಂಡ್ಸ್ ಅಂತೆಲ್ಲ ಊದ್ರಿ ನೀವು ಅಂತೆಲ್ಲ ಹೇಳ್ತಾರೆ. ಆಗಿದ್ದು ಕೂಡ ಅದೇ 100% ಅಂತಾನೆ ಹೇಳ್ಬೋದು. ಇನ್ನು ಅದಾದ್ಮೇಲೆ ಕಿಚ್ಚ ಸರ್ ಮಾತ್ರ ಸಖತ್ತಾಗಿ ಹೇಳ್ತಾರೆ. ಏನಂತಂದ್ರೆ, ಹೇಳಷ್ಟು ಹೇಳ್ಬಲ್ಲೆ, ನೀನ್ ಮತ್ತೆ ಮಾಡ್ಬೇಕಾಗಿತ್ತು, ಆಡ್ಬೇಕಾಗಿತ್ತು, ನೋಡ್ಬೇಕಾಗಿತ್ತು ಅಂತ ಹೇಳಿದ್ರೆ ನಾನು ಏನೇನು ಹೇಳೋಕ್ಕಾಗಲ್ಲ ಅಭಿಷೇಕ್, ಮಾಡಿರೋದೇ ಮಿಸ್ಟೇಕು, ಇಲ್ಲಿಗೆ ಸ್ಟಾಪ್ ಮಾಡೋ ಅಂತ ಅಲ್ಲಿ ವಿಷಯ ಅಲ್ಲಿಗೆ ಬಿಡ್ತಾರೆ. ಅದು ಹೇಳ್ದಿದ್ರೆ ಇನ್ನೂ ಎಳೆದ್ಕಂತ ಹೋಗ್ತಿದ್ರು. ಒಂದ್ ಹೇಳ, ನೆಕ್ಸ್ಟ್ ವೀಕ್ ಏನಾದ್ರು ಅಭಿಷೇಕ್ ನಾಮಿನೇಟ್ ಆದ್ರೆ ಅವರೇ ಮನೆಗೆ ಹೋಗ್ತಾರೆ ಗುರು.
ಇನ್ನ ಗಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾನೆ. ಅಂದ್ರೆ ಇಲ್ಲಿ ಏನ್ ಗೊತ್ತಾ, ಗಿಲ್ಲಿ ಎಲ್ಲ ಹೇಳ್ತಾನೆ ಏನ್ ಮಿಸ್ಟೇಕ್ ಎಲ್ಲ ಆಗಿದೆ ಅಂತೆಲ್ಲ. ಆ ಟೈಮಲ್ಲಿ ಅಭಿಷೇಕ್ ಹೇಳ್ತಾರೆ, ಅಂದ್ರೆ ಇವ್ರು ಮಾಡಿದ್ದು ಹಾಗೆ ಹೀಗೆ, ನಾನು ಮಾಡಿ ಕಂಟ್ರೋಲ್ ಮಾಡಕ್ ಹೋದೆ ಹೋಗ್ಲಿಲ್ಲ ಅಂತ. ಆ ಟೈಮಲ್ಲಿ ಮಾರ್ಕ್ಸ್ ಕೇಳ್ತಾರೆ ಕಿಚ್ಚ ಸರ್, ಏನಂದ್ರೆ ನಿಮ್ಮ ಆಟಕ್ಕೆ ನಿಮ್ಮ ವ್ಯಕ್ತಿಗೆ ನೀವು ಎಷ್ಟು ಕೊಟ್ಕೊಂತೀರಾ ಅಂತ ಕೇಳಿದಾಗ, ಚೆನ್ನಾಗೈತೆ ಸರ್ ಪರವಾಗಿಲ್ಲ ಅಂದ್ರೆ, ಅದಲ್ಲ ಮಾರ್ಕ್ಸ್ ಹೇಳಿ, ಮಾರ್ಕ್ಸ್ ಎಷ್ಟು ಕೊಟ್ಕೊಂತೀರಾ ಅಂದ್ರೆ 50-50 ಅಂತೆಲ್ಲ ಹೇಳ್ತಾರೆ ಅಭಿಷೇಕ್ ಅವರು. ಬಟ್ ಕಿಚ್ಚ ಸರ್ ಮಾತ್ರ ಹೇಳೋದೇ ಇಲ್ಲ. 50-50 ಅಂತ ಯಾರೆಲ್ಲ ನಂಬ್ತೀರಾ, ಯಾರೆಲ್ಲ ಚೆನ್ನಾಗಿದೆ ಕೈ ಎತ್ತಂದಾಗ ಒಬ್ರು ಕೈ ಎತ್ತಲ್ಲ. ಅಂದ್ರೆ ಸುಮಾರಾಗಿ 75-80% ಕೊಡ್ತಾರೆ ನಿಮಗೆ. ನಿಮ್ಮ ಆಟ, ನಿಮ್ಮ ವ್ಯಕ್ತಿತ್ವ, ನಿಮ್ಮ ಒಂದು ಪಾಯಿಂಟ್ಸ್ ಹಂಚೋದ್ರಲ್ಲಿ ಇದೆಲ್ಲ ಹಿಂಗಿತ್ತು ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾರೆ ಆಲ್ಮೋಸ್ಟ್ ಆಲು. ಇನ್ನು ಅದಾದ್ಮೇಲೆ ಗಿಲ್ಲಿ ವಿಡಿಯೋ ಪ್ಲೇ ಆಗುತ್ತೆ. ಇಲ್ಲಿ ಒಂದ್ಸಲ ವಿಟಿ ಪ್ಲೇ ಮಾಡಿದ್ರು ಓಕೆ, ನಾನು ಒಪ್ಕೊಂತೀನಿ. ಏನಕ್ಕಂದ್ರೆ ಅಲ್ಲಿ ತಪ್ಪು ತೋರಿಸ್ಬೇಕಾಗಿತ್ತು, ಓಕೆ ಇತ್ತು. ಆದ್ರೆ ನೀವು ಗೆಸ್ಟ್ಗಳ ವಿಟಿ ಕೂಡ ಪ್ಲೇ ಮಾಡ್ಬೇಕಾಗಿತ್ತು, ಅವ್ರು ಯಾವ ರೀತಿ ಎಲ್ಲ ವರ್ತನೆ ಮಾಡಿದ್ರು ಅಂತ. ಸರಿ, ಆಮೇಲೆ ಕಿಚ್ಚ ಸರ್ ಹೇಳ್ತಾರೆ ಬಾಯಿಂದ ಹಿಂಗೆಲ್ಲ ಮಾಡ್ತಾ ಇದ್ರೆ ನಿಮ್ದು ಅತ್ತಿ ಆಯ್ತು ಅಂತ ಒಪ್ಕೊಂತೀನಿ. ಬಟ್ ಗಿಲ್ಲಿ ಬಲ್ಲಿ ಹೇಳಿದಾಗ ಅಲ್ಲಿ ಎಲ್ಲರೂ ಕೂಡ ಚೆನ್ನಾಗ್ ಆಡ್ತೀಯ, ಚೆನ್ನಾಗ್ ಆಡ್ತೀಯ, ಚೆನ್ನಾಗ್ ಆಡ್ತೀಯ ಅಂತ ಎಲ್ಲರೂ ಹೇಳ್ಕೊಂಬಂದ್ರು, ಅದು ತೋರಿಸ್ತಾ ಇದ್ರು. ಬಟ್ ಇದಾದ್ಮೇಲೆ ಕಾವ್ಯ ಅವ್ರು ಮಾತಾಡ್ತಾರೆ, ಸರ್ ಇವ್ರು 5 ಜನ ಗಿಲ್ಲಿ ಟಾರ್ಗೆಟ್ ಮಾಡಕ್ಕೆ ಬಂದಿದ್ದ ಅನಿಸ್ತಾ ಇತ್ತು, ಅದೇ ರೀತಿ ಅನಿಸ್ತಾ ಇತ್ತು ಅಂದ್ರ ನಾವು ಕೂಡ ವೀಕ್ ಡೇಸ್ ಅಲ್ಲಿ ನೋಡಿದಾಗ ನಮ್ಗೆ ಅದೇ ರೀತಿ ಅನಿಸ್ತಾ ಇತ್ತು. ಕಾವ್ಯ ಅವ್ರು ಕೂಡ ಅದೇ ಅನ್ಸಿರ್ಬೋದು. ಬಟ್ ಆ ಟೈಮಲ್ಲಿ ಚಾನಲ್ ಅವ್ರು ಕಳ್ಸಾರೆ, ಟಾರ್ಗೆಟ್ ಮಾಡಕ್ಕೆ ಕಳ್ಸಾರೆ ಅಂತೆಲ್ಲ ಒಂದು ಪಾಯಿಂಟ್ ಆಫ್ ಆದಾಗ ಕಿಚ್ಚ ಸ್ವಲ್ಪ ಗರಂ ಆಗ್ತಾರೆ. ಇಲ್ಲಿ ಯಾರನ್ನೋ ಟಾರ್ಗೆಟ್ ಮಾಡೋಕೋ ಇನ್ನೊಬ್ರು ಯಾರೋ ಮಾಡೋಕೋ ಕಳ್ಸಿಲ್ಲ. ಕಳ್ಸಕ್ಕೆ ಹಂಗಿದ್ರೆ ಯಾರ ಆಟ ಅವ್ರು ಆಡ್ಬೇಕಾಗಿತ್ತು. ಗಿಲ್ಲಿ ಬಗ್ಗೆ ಕೂಡ ಹೇಳ್ತಾರೆ, ಫೆಬ್ರವರಿ ಬುಕ್ ಆಗಿದ್ರಿ ಆ ಕಂಟೆಸ್ಟೆಂಟು, ನಿಮ್ಮನ್ನ ಟಾರ್ಗೆಟ್ ಮಾಡಂಗಿದ್ರೆ ಅವಾಗ ಯಾಕೆ ನಾವು ಬುಕ್ ಮಾಡ್ತಾ ಇದ್ವಿ ಹಂಗೆ ಹೀಗೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ಏನಂದ್ರೆ ಎ ಇರುತ್ತೆ, ಬಿ ಇರುತ್ತೆ, ಅದ್ರ ಪ್ರಕಾರ ಎ ಇರುತ್ತೆ, ಎ ಬಿ ಸಿ ಇರುತ್ತೆ, ನೀವು ಬಿ ಮಿಸ್ ಆಗಿರ್ತಾರೆ, ಎ ಸಿ ನೋಡಿರ್ತಾರೆ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ಟೈಮಲ್ಲಿ ಕಾವ್ಯರು ಕೂಡ ಕೂಲ್ ಆಗ್ತಾರೆ. ಬಟ್ ನಾನು ನೋಡೋ ದೃಷ್ಟಿಲಿ ಹಾಗೆ ಆಗಿತ್ತು ಸರ್, ಅದೇ ಇತ್ತು ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂತಾರೆ. ಬಟ್ ನಿಮಗೆ ಕನ್ವಿನ್ಸ್ ಮಾಡುವಾಗ ನಾನು ಎಪಿಸೋಡ್ ಮಾಡೋಕ್ಕಾಗಲ್ಲ, ಇಲ್ಲಿ ನಾನು ಹೇಳ್ಬೇಕು ಅದು ಹೇಳ್ತೇನೆ ಅಂತ ಗಿಲ್ಲಿ ಸರ್ ಸ್ವಲ್ಪ ಅಫೆಂಡ್ ಸ್ವಲ್ಪ ಹೇಳ್ತಾರೆ, ಕರೆಕ್ಟಾಗಿ ಹೇಳ್ತಾರೆ ಅಂತ ಹೇಳ್ಬೋದು. ಆ ಟೈಮಲ್ಲಿ ಕಾವ್ಯ ಕೂಡ ಸುಮ್ಮನೆ ಆಗ್ತಾರೆ. ಅಲ್ಲ ಆಗಿದ್ದು ಅದೇ ಅಲ್ಲ, ನಾವೀಗ ನಾವೇನು ನೋಡಿರ್ತೀವಿ ಅದನ್ನ ಎಕ್ಸ್ಪ್ಲೇನ್ ಮಾಡ್ಬೇಕು, ಅದನ್ನ ಬಿಟ್ಟು ನೋಡದೇ ಇರೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅದೇ ಆಗಿದ್ದು, ಕಾವ್ಯ ಕೂಡ ಅದನ್ನೇ ಹೇಳಿದ್ದು. ಸರಿಯಾಗಿ ಕೇಳ್ತಾರೆ. ಅದಾದ್ಮೇಲೆ ರಘು ಅವ್ರು ಹೇಳ್ತಾರೆ, ಏನಕ್ಕಂದ್ರೆ ರಜತ್ ಹೇಳ್ತಾರೆ ಗಿಲ್ಲಿ not control ಅಂದ್ರೆ, ಗಿಲ್ಲಿ ನಾವು ಈ ಟಾಸ್ಕು ಚೆನ್ನಾಗಿತ್ತು ಸರ್, ಬಟ್ ಗಿಲ್ಲಿ ಒಂದು ಕಂಟ್ರೋಲಲ್ಲಿ ಇರಲಿಲ್ಲ, ಅದರಿಂದ ಇದೆಲ್ಲ ಎಫೆಕ್ಟ್ ಆಯ್ತು ಅಂತ ರಜತ್ ಅವ್ರು ಹೇಳ್ತಾರೆ ಆ ಟೈಮಲ್ಲಿ. ಬಟ್ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಕೈಲಿ ಆಗ್ಲಿಲ್ಲ ಸರ್, ಅದು ರಜತ್ ಅವರು ಒಪ್ಕೊಂತಾರೆ. ಕಂಟ್ರೋಲ್ ಮಾಡಿದ್ರೆ ಕಾವ್ಯ ಮಾತ್ರ ಕಂಟ್ರೋಲ್ ಮಾಡ್ಬೇಕು, ಗಿಲ್ಲಿನ ನಮ್ಮ ಕೈಲಂತೂ ಆಗಲ್ಲ ಸರ್, ಅವ್ರು ಕಂಟ್ರೋಲ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾರೆ. ಇಲ್ಲಿ ಒಂದೇ ಏಟಿಗೆ ಎರಡು ಅಕ್ಕಿ ಬಿದ್ದಂಗೆ ಮಾತಾಡ್ತಾ ಇದ್ರು ರಜತ್ ಅವರು. ಇನ್ಮೇಲೆ ಇಂಥವು ತುಂಬಾ ಬರ್ತವೆ, ನಾವು ತಗೊಂತಾ ಇರ್ಬೇಕು, ಗಿಲ್ಲಿ ಇಲ್ಲ ಕೊಡ್ತಾ ಇರ್ಬೇಕು, ರಿಟರ್ನ್ ಕೊಡ್ತಾರ ತಗೊಂತಾರ, ವೆಟ್ ಅಂಡ್ ಸಿ ಅಂತಾನೆ ಹೇಳ್ಬೋದು. ಇನ್ನು ಅದಾದ್ಮೇಲೆ ಅಶ್ವಿನಿ ಅವ್ರು ಕೂಡ ಚೆನ್ನಾಗಿ ಮಾತಾಡ್ತಾರೆ. ಸರ್ ನಾವೆಲ್ಲ ಇದ್ವಿ, ನಮ್ಮ ಎಲ್ಲರ ಹತ್ರ ಕೆಲಸ ಮಾಡಿಸ್ಕೊಂತ ಇದ್ರು, ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾ ಇದ್ರು, ಗಿಲ್ಲಿನೇ ತುಂಬಾ ಕೆಲಸ ಹೇಳ್ತಾ ಇದ್ರು, ಗಿಲ್ಲಿಗೆ ಹೇಳ್ತಾ ಇದ್ರು ಸರ್, ಅದು ತುಂಬಾ ಡೈರೆಕ್ಟಾಗಿ ಕಾಣ್ತಾ ಐತೆ ಅಂತೆಲ್ಲ ಹೇಳ್ತಾರೆ. ನಾನು ಅದಕ್ಕೆ ಇನ್ನೂ ಒಂದು ಸ್ಪೆಷಲ್ ಒಂದು ವಿಡಿಯೋ ಮಾಡಿದ್ದೆ, ಸಪೋರ್ಟ್ ನಿಲ್ತಾರೆ ಕಾವ್ಯ ಗಿಲ್ಲಿ, ಸಾರಿ ಕಾವ್ಯ ಅಶ್ವಿನಿ ಗೌಡ ಗಿಲ್ಲಿಗೆ ಅಂತ. ಸಿ ಹೊರಗಡೆ ವೀಕ್ಷಕರು ಅನ್ಸಿದ್ದು ಅದನ್ನೇ, ನಿಜ ಅಂತ ಹೇಳ್ಬೇಕಂದ್ರೆ ಹೊರಗಡೆ ವೀಕ್ಷಕರಿಗೆ ಅನ್ಸಿದ್ದು ಅದೇ. ಇನ್ನು ಅದಾದ್ಮೇಲೆ ಗಿಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ಲೆಲ್ಲೆಲ್ಲ ಆಯಿತು. ರಘು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅಂದ್ರೆ ನಾವು ರಜತ್ತು, ತ್ರಿವಿಕ್ರಮು, ಮಂಜು, ಚೈತ್ರ, ಮೋಕ್ಷಿತ ಅಲ್ದನೆ ನಾವು ಗೆಸ್ಟ್ಗಳ ಥರ ಫೀಲ್ ಆಗಿದ್ರೆ ಅದು ಬೇರೆ ರೀತಿನೇ ಇರ್ತದೆ ಸರ್. ಇವ್ರಂತ ಬಂದಾಗ ಅಲ್ಲಿ ಟಾಂಟ್ ಮಾಡಕ್ ಹೋಗಿ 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 ಈ ರೀತಿ ಆಯ್ತು. ಗಿಲ್ಲಿ ಅವ್ರು ಹೇಳ್ತಾರೆ, ಒಂದನ್ನ ಮಿಸ್ಟೇಕ್ ಮಾಡಿದೆ, ಅದನ್ನ ಪ್ಯಾಚಪ್ ಮಾಡೋಕ್ಕೆ ಹತ್ರಗನ ಕಾಮಿಡಿ ಮಾಡೋಣ ನಗ್ಸೋಣ ಅಂತ ಇನ್ನೊಂದು ಮಾತಾಡಿದೆ, ಅದಾದ್ಮೇಲೆ ಇನ್ನೊಂದು ಮಾತಾಡಿದೆ, ಹಾಗೆ ಹೋಗಿ ಹೀಗೆ ಹೋಗಿ ಅದು ತುಂಬಾ ಹೆವಿ ಆಯ್ತು ಸರ್, ತುಂಬಾ ಭಾಳ ಆಯ್ತು ಸರ್ ಅಂತೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಬಟ್ ಅದರಲ್ಲಿ ಕಿಚ್ಚ ಸಾರು ಗಿಲ್ಲಿ ಅವ್ರಿಗೆ ಹೇಳ್ತಾರೆ 100% ಗಿಲ್ಲಿ ನೀವು ಮಾಡಿರೋದಕ್ಕೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ಕೊಂತೀರ ಅಂತ ಕೇಳಿದಾಗ ಗಿಲ್ಲಿ ಅವ್ರು ಹೇಳ್ತಾರೆ ಏನಂತ ಗೊತ್ತಾ, ಸರ್ ನಾನು 100 ಆಫ್ 20 ಕೊಡ್ಕೊಂಡ್ ಸರ್, ಅಂದ್ರೆ 20% ಕರೆಕ್ಟ್ ಮಾಡಿದೀನಿ, 80% ರಾಂಗ್ ಮಾಡಿದೀನಿ ಅಂತ ಹೇಳ್ತಾರೆ. ಬಟ್ ಆ ಟೈಮಲ್ಲಿ ಕಿಚ್ಚ ಸರ್ ಒಂದು ಮಾತು ಹೇಳ್ತಾರೆ ಏನು ಗೊತ್ತಾ, ಗಿಲ್ಲಿ ಒಂದ್ ಸ್ವಲ್ಪ ನೀವು ಕಂಟ್ರೋಲ್ ಆಗಿದ್ರೆ, ಒಂದ್ ಸ್ವಲ್ಪ ಕಂಟ್ರೋಲ್ ಆಗಿದ್ರೆ 100ಗೆ 100% ನಿಮ್ಗೆ ಕೊಡ್ತಾ ಇದ್ರು ಮಾರ್ಕ್ಸು. ಈ ಟಾಸ್ಕ್ ಅಲ್ಲಿ ಅಷ್ಟು ಚೆನ್ನಾಗೆಲ್ಲ ನೀವು ಪರ್ಫಾರ್ಮ್ ಮಾಡಿದ್ರ, ಕಾಮಿಡಿ ಮಾಡಿಲ್ವಾ ಕಾಮಿಡಿ ಮಾಡಿದ್ರ, ನಗ್ಸಿಲ್ವಾ ನಗ್ಸಿದ್ರ, ಟಾಸ್ಕ್ ಆಡಿಲ್ವಾ ಆಡಿದ್ರ, ಆದ್ರೆ ಒಂದ್ ಸ್ವಲ್ಪ ಕಂಟ್ರೋಲ್ ಆಗಿದ್ರೆ ಇವತ್ತು ನಿಮಗೆ 100ಗೆ 100 ಮಾರ್ಕ್ಸ್ ಸಿಗ್ತಾ ಇತ್ತು. ಆ ರೀತಿ ಚೆನ್ನಾಗೆಲ್ಲ ಆಟ ಆಡಿದ್ರ, ಚೆನ್ನಾಗಿ ಆಟ ಆಡಿಲ್ವಾ ಚೆನ್ನಾಗಿ ಆಟ ಆಡಿದಿರ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಪರ್ಸನಲ್ ಅಪ್ಪ ಅಮ್ಮ ಮದುವೆ ಅಂತ ಬಂದಾಗ ಸ್ವಲ್ಪ ಕಂಟ್ರೋಲ್ ಆಗಿರ್ಬೇಕು ಇಲ್ಲಿ ಅಂತ ಕಿಚ್ಚ ಸರ್ ವಾರ್ನ್ ಮಾಡ್ತಾರೆ. ಆ ವಾರ್ನ್ ಕೂಡ ಸ್ವೀಟ್ ಆಗಿತ್ತು ಅಂತ ಹೇಳ್ಬೋದು, ತುಂಬಾ ಅದ್ಭುತವಾಗಿತ್ತು ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಮಾಡಿದ್ರೆ ತುಂಬಾ ಇಷ್ಟ ಆಯ್ತು ಗುರು ನಿನ್ನ ಎಪಿಸೋಡು, ಸ್ಯಾಟಿಸ್ಫೈ ಎಷ್ಟು ಎಪಿಸೋಡ್ ಅಂತ ಹೇಳ್ಬೋದು ಸಾಟರ್ಡೆ ಎಪಿಸೋಡು ಆ ರೀತಿ ಇತ್ತು. ಲೆಟರ್ ಬಗ್ಗೆ ಲಾಸ್ಟ್ ವೀಕ್ ಅಪ್ರಿಸಿಯೇಷನ್ ಕೊಡ್ತಾರೆ, ಅದೇ ಹೇಳ್ದಲ್ಲ. ಈಗ ಮೇನ್ ಏನ್ ಗೊತ್ತಾ, ಗಿಲ್ಲಿ ನೀವು ಮಾತಾಡ್ತೀರಾ, ಕಾಮಿಡಿ ಮಾಡ್ತೀರಾ, ನಗಿಸ್ತೀರಾ, ಜನ ನಗುತ್ತಾರೆ, ಆ ಹ್ಯುಮಾನಿಟಿ ನಿಮ್ಗಿದೆ, ಒಳ್ಳೆ ವ್ಯಕ್ತಿತ್ವ ಇದೆ. ನಿಮಗೆ ಲಾಸ್ಟಿಗೆ ಒಂದು ಲೆಟರ್ ಕೊಡ್ತೀವಿ, ಟಕ ಟಿಮಿ ಟಕ್ಕ ನೀವು ಹೊರಗೆ ಹೋಗೋದು ಪಕ್ಕ ಆ ಲೆಟರ್ ಕೊಟ್ಟಿರ್ತಾರಲ್ಲ, ನಿಮ್ಗೆ ಏನು ಕೊಡ್ತೀವಿ ಹೇಳಿ, ನೀವು ನಗಿಸ್ತೀರಾ, ಚೆನ್ನಾಗಿ ಮಾತಾಡ್ತೀರಾ, ಮನಸ್ಸು ತುಂಬಿ ಮಾತಾಡ್ತೀರಾ ಅಂತ ನಿಮಗೆ ಕೊಟ್ಟಿರ್ತೀವಿ. ಆ ಕಾರಣಕ್ಕೆ ಆ ಟ್ಯಾಲೆಂಟ್ ನಿಮ್ಮಿದೆ, ನಿಮ್ಮಲ್ಲಿದೆ. ಅದೇ ಲೆಟರ್ ಅಭಿಷೇಕ್ ರಘು ಕೊಟ್ಟಿದ್ರೆ ಇವತ್ತಿಗೋದ್ರು ಓದ್ತಾನೇ ಇದ್ರು ಅವರು. ಆ ರೀತಿಯಾಗಿ ಎಲ್ಲಾನು ಇದೆ. ಒಂದ್ ಸ್ವಲ್ಪ ಮಾತಿನ ಮಿತಿ ಇರಲಿ, ಮಾತಿನ ಮಿತಿಯಲ್ಲಿ ಮಾತಾಡಿ ಗಿಲ್ಲಿ ಅಂತ ಚೆನ್ನಾಗಿ ಹೇಳ್ತಾರೆ ಕಿಚ್ಚ ಸರ್. ತುಂಬಾ ಇಷ್ಟ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಅದಾದ್ಮೇಲೆ ಹೇಳ್ತಾರೆ, ನಿಮ್ಗೆ ಇಷ್ಟು ಟ್ಯಾಲೆಂಟ್ ಇರೋರು ನಿಮ್ಮ ಟಾರ್ಗೆಟ್ ಮಾಡೋಣ ಕಳ್ಸಿಲ್ಲ, ಫೆಬ್ರವರಿಯಲ್ಲೇ ಬುಕ್ ಆಯ್ತು ಅಂತ ಹೇಳ್ತಾರಲ್ಲ ಅಂತ ಆ ಟೈಮಲ್ಲಿ ರಿವೀಲ್ ಮಾಡ್ತಾರೆ 100% ಆಗಿ. ಇನ್ನು ಅದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾರೆ, ಗಿಲ್ಲಿ ಇಲ್ಲಿ ಮೇನ್ ಆಗಿ ನೀನ್ ತಪ್ಪು ಮಾಡಿ ಅಂತಾನೂ ಹೇಳಲ್ಲ, ಅಲ್ಲಿ ಅವರು ತಪ್ಪು ಮಾಡಿರ ಅಂತ ಹೇಳಲ್ಲ, ಹಂಗಲ್ಲ, ನೀವು ತಪ್ಪು ಮಾಡಿದ್ರೆ ಅವರು ತಪ್ಪು ಮಾಡಿದ್ರೆ, ಇಲ್ಲಿ ಯಾರು ಸರಿ ಅಂತ ಹೇಳಲ್ಲ. ಬಟ್ ಸಿಚುವೇಶನ್ ಡಿಮ್ಯಾಂಡ್ ಮಾಡಿದಾಗ ನೀವು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಬೇಕಾಗಿತ್ತು. ಅವ್ರು ಗೆಸ್ಟ್ಗಳಾಗಿದ್ರು, ನೀವು ಅಲ್ಲಿ ಕಂಟೆಸ್ಟೆಂಟ್ಗಳಾಗಿದ್ರು, ಅದೊಂದೇ ವ್ಯತ್ಯಾಸ ಬಿಟ್ಟರೆ ಬೇರೆ ಏನಿಲ್ಲ ಅಂತ ಹೇಳ್ತಾರೆ.
ಇನ್ನು ಅದಾದ್ಮೇಲೆ ಗಿಲ್ಲಿಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಚಪ್ಪಾಳೆ ಮೂರ್ ತರ ಇರುತ್ತೆ. ಒಂದು ನಿಮಗೆ ಅಪ್ರಿಸಿಯೇಷನ್ ಮಾಡೋಕ್ಕಿರುತ್ತೆ, ಇನ್ನೊಂದು ನಿಮ್ಮನ್ನ ಕಂಟ್ರೋಲ್ ಮಾಡೋಕ್ಕಿರುತ್ತೆ, ಅದು ಏನೋ ಹೇಳ್ತಾರೆ ಚಪ್ಪಾಳೆ ಬಗ್ಗೆ. ಇನ್ನೊಂದು ನಿಮ್ಮನ್ನ ಹಾಳು ಮಾಡೋಕ್ಕೆ ಚಪ್ಪಾಳೆ ಇರುತ್ತೆ ಗಿಲ್ಲಿ, ಆ ಚಪ್ಪಾಳೆ ನಂಬಕ್ಕೆ ಹೋಗ್ಬೇಡ ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಕಾವ್ಯ ಮುಖನ ಜೂಮ್ ಮಾಡ್ತಾರೆ ಕ್ಯಾಮ್ರಾಮನ್, ಯಾವ ಕಾರಣಕ್ಕೆ ಗೊತ್ತಾಗಲ್ಲ ಗುರು. ಅದಾದ್ಮೇಲೆ ಗೆಸ್ಟ್ ಲಿಮಿಟ್ ಬಗ್ಗೆ ಮಾತಾಡ್ತಾರೆ ಕಿಚ್ಚ ಸರು. ಗೆಸ್ಟ್ಗಳು ಕೂಡ ಈ ರೀತಿ ಯಾರು ಯಾರು ಬಿಹೇವ್ ಮಾಡಲ್ಲ. ಟಾಸ್ಕ್ ಅಂತ ಆಡಿದ್ರಿ ಸರಿ, ಆದ್ರೆ ನೀವೇನ್ ಮಾಡಿದ್ರಿ ಈ ರೀತಿ ಎಲ್ಲ ವರ್ತನೆ ಮಾಡ್ತಾರೆ ಅಂತ ಕೇಳಿದಾಗ ಅವ್ರು ಕೂಡ ಹೇಳ್ತಾರೆ ರಜತ್ ಅವರು ತಪ್ಪು ಮಾಡಿದೆ ಸರ್ ಕೆಲವು ವಿಷಯಗಳೆಲ್ಲ ಅಂತ. ಬಟ್ ಗೆಸ್ಟ್ಗಳಾಗಿ ಬಂದಿದ್ರ ಗೆಸ್ಟ್ಗಳಿರೋಕ್ಕೆ ನಿಮಗೆ ಭಾಳ ಹೇಳಲ್ಲ ಅಂತ ಸ್ಟಾರ್ಟಿಂಗಲ್ಲಿ ಹೇಳಿರ್ತಾರೆ. ಅವ್ರು ಮಾಡಿರೋ ಮಿಸ್ಟೇಕ್ಗಳೆಲ್ಲ ಕಿಚ್ಚ ಸರ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಚೆನ್ನಾಗಿತ್ತು. ಇನ್ನು ಅದಾದ ಮೇಲೆ ಕಿರಿಕ್ ಈ ಎಪಿಸೋಡ್ ಸಾರಿ ಈ ವೀಕಲ್ಲಿ ನಿಮಗೆ ಅತಿ ಹೆಚ್ಚಾಗಿ ಕಿರಿಕ್ ಕೊಟ್ಟ ಮಂಜಣ್ಣ ಸಾರಿ ಕಿರಿಕ್ ಕೊಟ್ಟಿದ್ದು ಯಾರಂತ ಕೇಳಿದ್ರೆ ಮಂಜಣ್ಣ ಹೆಸರು ಹೇಳ್ತಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಮಂಜಣ್ಣ ಹೆಸರು ಹೇಳ್ತಾರೆ, ಏನಕ್ಕಂದ್ರೆ ಆ ರೀತಿ ಇತ್ತು. ಬಟ್ ಆ ಕಿಚ್ಚ ಸರ್ ಹೇಳ್ತಾರೆ ಕಿರಿಕ್ ಜಾಸ್ತಿ ಕೊಟ್ಟೆ ಅಂದ್ರೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಗಿಲ್ಲಿ ಕೇಳಿದಾಗ ಟಾಸ್ಕ್ ಚೆನ್ನಾಗಿ ಆಡಿದ್ರ ಅಂತ ಹೇಳ್ತಾರೆ. ಅಲ್ಲಿ ಕೂಡ ಸರಿಯಾದ ಉತ್ತರ ಕೊಡ್ತಾರೆ ಗಿಲ್ಲಿ ಅಂತಾನೆ ಹೇಳ್ಬೋದು. ಓವರ್ ಆಲ್ ಆಗಿ ಎಪಿಸೋಡು ಈ ರೀತಿಯಲ್ಲಿ ಆಗ್ತಾ ಇತ್ತು. ಕೊನೆಗೆ ವೈಲ್ಡ್ ಕಾರ್ಡ್ ಬಗ್ಗೆ ಅನೌನ್ಸ್ಮೆಂಟ್ ಮಾಡ್ತಾರೆ. ಬಂದಿರೋ ಅತಿಥಿಗಳಲ್ಲಿ ಇಲ್ಲಿನ ಕಂಟೆಸ್ಟ್ಗಳು ಯಾರು ಮನೆಗೆ ಹೋಗಲ್ಲ ಇವತ್ತು, ಅತಿಥಿಗಳ ಮನೆಗೆ ಹೋಗ್ತಾರೆ. ಬಟ್ ಒಂದು ಟ್ವಿಸ್ಟ್ ಇದೆ, ಇದರಲ್ಲಿ ಇಬ್ರು ವೈಲ್ಡ್ ಕಾರ್ಡ್ ಇದ್ದಾರೆ ಅಂತ ಹೇಳಿದಾಗ ತ್ರಿವಿಕ್ರಮರಿಗೆ ನೀವು ಸೀರಿಯಲ್ ಮಾಡಬೇಕು, ಮಂಜಣ್ಣ ನೀವು ಮದುವೆ ಆಗಬೇಕು, ಮೋಕ್ಷಿತ ನೀನು ಸಿನಿಮಾ ಮಾಡಬೇಕು, ಇನ್ನು ಉಳಿಯೋದು ಯಾರು? ರಜತ್ ಮತ್ತು ಚೈತ್ರ. ತುಂಬಾ ದಿನಗಳಿಂದ ಬರ್ತಾ ಇತ್ತು ನ್ಯೂಸು, ಕನ್ಫರ್ಮ್ ಇರಲಿಲ್ಲ. ಬಟ್ ನಿನ್ನೆ ಕನ್ಫರ್ಮ್ ಮಾಡಿದೆ ನಾನು, ಇವತ್ತು ಕನ್ಫರ್ಮ್ ಆಯ್ತು. ಇನ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿ ಇರ್ತಾರೆ, ಇರೋ ಅವಶ್ಯಕತೆ ಇರಲಿಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಬಟ್ ನಿಮ್ಗೆ ಏನು ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಆಲ್ ಎಪಿಸೋಡು ಇದೇ ನಡೀತಾ ಇತ್ತು. ನಿನ್ನೆ ಎಪಿಸೋಡ್ ಎಲ್ಲ ಅಷ್ಟೇ, ಅಭಿಷೇಕು ಗಿಲ್ಲಿ ಇವ್ರ ಜೊತೆನೇ ನಡೀತಾ ಇತ್ತು, ಬೇರೆ ಯಾರು ಕಾಣಲಿಲ್ಲ ಅಂತ ಹೇಳ್ಬೋದು. ಒಂದಂತೂ ಸತ್ಯ, ನಿನ್ನೆ ಕುಗ್ಗಿಸ್ಕೋದ್ಗಿಂತ ನೀನು ಮಾಡಿದ ಮಿಸ್ಟೇಕ್ಗಳೆಲ್ಲ ತಿಳಿಸಿ ಗಿಲ್ಲಿ ಅವ್ರಿಗೆ ಒಳ್ಳೆ ಬೂಸ್ಟಪ್ಪೇ ಕೊಟ್ರು ಅಂತ ಹೇಳ್ಬೋದು. ಎಕ್ಸ್ಪೆಷಲ್ ಆಗಿದ್ದು ಅದೇ. ಮತ್ತೆ ತುಂಬಾ ಜನ ಹೇಟರ್ಸ್ ಎಲ್ಲ ಸ್ವಲ್ಪ ಅಲ್ಲಲ್ಲೇ ಬರ್ನಲ್ಲಿ ಹಚ್ಕೊಂಡಿದ್ದಾರೆ ಅಂತ ಕಮೆಂಟ್ಸ್ ಎಲ್ಲ ಬರ್ತಾ ಇತ್ತು ನಿನ್ನ ವೀಡಿಯೋಸ್ ಅಲ್ಲಿ, ಆ ರೀತಿ ಬರ್ತಾ ಇತ್ತು. ಇನ್ನೊಂದಾದ್ಮೇಲೆ ಇಲ್ಲಿ ಗಿಲ್ಲಿ ಅವ್ರಿಗೆ ಫೆಬ್ರವರಿ ತಿಂಗಳಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರಲ್ಲ, ಆ PR team colours ಅವ್ರಿಗೆ ಅದೇನೋ ವಾರ್ನ್ ಮಾಡ್ತಾರೆ, ಅವ್ರಿಗೇನೆ ಒಂದು ಇದು ತೋರಿಸ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಆ ಕಾರಣಕ್ಕೆ ಅವ್ರೇನೋ ಸ್ಲೀಪರ್ ಶೆಟ್ ಹೋದ್ರೆ ಗೊತ್ತಿಲ್ಲ. ಬಟ್ ಗಿಲ್ಲಿ ಹೇಳ್ತಾರಲ್ಲ, ನಿಮ್ಗೆ ಎಲ್ಲ ರಸಗುಲ್ಲ ಮಾಡಬೇಕು, ಎಲ್ಲಿ ರೇಷ್ಮೆ ಬಟ್ಟೆ ಸುತ್ಕೊಂಡು ಹೊಡಿಬೇಕು, ಎಲ್ಲಿ ಕಾಮಿಡಿ ಮಾಡಬೇಕು, ಎಲ್ಲಿ ಟ್ಯಾಂಟ್ ಮಾಡಬೇಕು, ಎಲ್ಲಿ ಮಾತಾಡ್ಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ. ಅದನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳಿ ಅಂತೆಲ್ಲ ಹೇಳ್ತಾರೆ. ನಿಮ್ಮ ಬಾಯಲ್ಲಿ ಒಳ್ಳೊಳ್ಳೆ ಮಾತು ಬರ್ತವೆ, ಆ ಮಾತೇ ನಿಮಗೆ ಮುಳ್ಳಾಗಬಾರ್ದು ಅಂತ ಕ್ಲೀನಾಗಿ, ನೀಟಾಗಿ, ಸ್ವೀಟಾಗಿ, ಲವ್ಲಿ ಆಗೆಲ್ಲ ಕಿಚ್ಚ ಸರ್ ಹೇಳ್ತಾರೆ ಅಂತ ಹೇಳ್ಬೋದು. ಅದ್ಭುತವಾಗಿತ್ತು ನಿನ್ನ ಸಾಟರ್ಡೆ ಎಪಿಸೋಡು. ಮತ್ತೆ ನಿಮ್ಗೆ ಹೇಗೆ ಅಂತ ಕಮೆಂಟ್ ಮಾಡಿ. ಸ್ಟಾರ್ಟಿಂಗಲ್ಲಿ ಹೇಳ್ದಲ್ಲ ನಾನು, ಕಿಚ್ಚನ ಗತ್ತು ಎಲ್ಲರಿಗೂ ಗೊತ್ತು, ಅದೇ ರೀತಿಯಾಗಿ ಗಿಲ್ಲಿಯ ಗತ್ತು ಕಿಚ್ಚನಿಗೂ ಗೊತ್ತು, ಗಿಲ್ಲಿಯ ಗತ್ತು ಬಿಗ್ ಬಾಸ್ಗೂ ಗೊತ್ತು. ನಿನ್ನ ಎಪಿಸೋಡು ಅದ್ಭುತವಾಗಿತ್ತು ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.